ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಅನೇಕ ವಿಷಯಗಳ ಬಗ್ಗೆ ಗ್ರೌಂಡ್ ರಿಯಾಲಿಟಿ ವರ್ಕ್ ಅನ್ನು ಕೂಡ ನಡೀತಾ ಇದೆ. ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ
ಅನ್ನಿಗೆ
ಅಣ್ಣಿಗೇರಿ ನವಲಗುಂದ ವಿಧಾನಸಭಾ ಕ್ಷೇತ್ರದ ಅಣ್ಣಿಗೇರಿ ತಾಲೂಕಿನ ನಲವಡಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ನಲವಡಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರವಾಗಿ ಸಣ್ಣ ವಯಸ್ಸಿನಲ್ಲೇ ಸಾಧನೆ ಅನ್ನೋದಕ್ಕಿಂತ ಸಮಾಜ ಸೇವೆಯಲ್ಲಿ ನಾನು ತೊಡಗಿಸ್ಕೊಂಡಿದ್ದೀನಿ ಅಂದರೆ ಸಮಾಜ ಸೇವೆಯೇ ನನ್ನ ಗುರಿ ಅನ್ಕೊಂಡು ಬಂದಿರತಕ್ಕಂಥವ್ರು. ಅಂಥವರ ಜೊತೆಯಲ್ಲಿ ಕೂಡ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ವಿಶೇಷ ಸಂದರ್ಶನ ಮತ್ತು ಕಾರ್ ಯಾತ್ರಾ ಅಭಿವೃದ್ಧಿಯ ಸಂದರ್ಶನ ಅಂತೇಳಿ ನಾವು ನಡೆಸ್ತಾ ಇದ್ದೀವಿ. ಇಂದು ನಮ್ಮ ಜೊತೆ ನಲವಡಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಮತ್ತೆ ಜನಸಾಮಾನ್ಯರಿಂದ ಬಂದಿರತಕ್ಕಂಥ ಬೇಡಿಕೆ, ಜನಸಾಮಾನ್ಯರಿಂದ ಬಂದಿರತಕ್ಕಂಥ ವಿಷಯದ ಮೇರೆಗೆ ನಲವಡಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಮತ್ತು ಪಕ್ಷಾತೀತ ಜಾತ್ಯತೀತವಾಗಿದ್ದಿರ್ತಕ್ಕಂಥ ನಿತೀಶ್ ಕುಮಾರ್ ಗಾಣಿಗೇರವರು ಕೂಡ ನಮ್ಮ ಜೊತೆ ಇದ್ದಾರೆ.
ಕಾಣಿಕೆ
ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜರ್ನಿಯನ್ನು ಪ್ರಾರಂಭ ಮಾಡೋಣ. ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ಸರ್. ನಮಸ್ತೆ ಸರ್, ಆರಾಮ ಸರ್.
ಆರೋಗ್ಯ ಹೇಗಿದೆ ಸರ್ ನಿಮ್ದು?
ಎಲ್ಲ ಭಗವಂತನ ಆಶೀರ್ವಾದ ಸರ್.
ಓಕೆ, ನನ್ನ ಮೊದಲನೇ ಪ್ರಶ್ನೆ, ಈ ಪ್ರಶ್ನೆ ಬಹಳ ಕಡಿಮೆ ಸರ್ ನನಗೆ ಕೇಳೋದು, ಆದರೂ ಕೂಡ ಆ ಪ್ರಶ್ನೆ ನಿಮ್ಮನ್ನ ಕೇಳಬೇಕಂತೇಳಿ ನಾನು ಬಹಳಷ್ಟು ಒತ್ತಡದಿಂದ ನನ್ನ ಸಮಯ ನೋಡ್ತಾ ಇದ್ದೇನೆ.
ಹೌದು ಸರ್.
ಆ ಪ್ರಶ್ನೆ ಏನಂತ ಹೇಳಿದ್ರೆ, ನೀವು ಈ ರಾಜಕಾರಣದಲ್ಲಿ ಬರುವುದಕ್ಕಿಂತ ಮುಂಚಿತವಾಗಿ, ತಮ್ಮನ್ನು ತಾವು ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ತಾವು ಏನು ಮಾಡಿಕೊಂಡಿದ್ರಿ ಮತ್ತು ಈ ಸೈಲೆಂಟ್ ಆಗಿರೋದು, ಸೂಕ್ಷ್ಮವಾಗಿರೋದು ಮತ್ತು ಮುಗುಳು ನಗೆ, ಇದು ಹೇಗೆ ಪ್ರಾರಂಭ ಸರ್ ನಿಮ್ಮದು? ಎಲ್ಲಿಂದ ಕಲ್ತ್ರಿ ಇದನ್ನ ನೀವು? ಎಲ್ಲವನ್ನು ನೀಟಾಗಿ ಹ್ಯಾಂಡಲ್ ಮಾಡೋದು ಹೇಗೆ ಕಲ್ತ್ರಿ? ಅದನ್ನ ಫಸ್ಟ್ ನೀವು ತಿಳಿಸ್ಬೇಕು ನನಗೆ.
ಸರ್, ನಾನು ಮೂಲತಃ ಸ್ವಾಮಿ ವಿವೇಕಾನಂದರ ಭಕ್ತ.
ಹ್ಮ್
ಸ್ವಾಮಿ ವಿವೇಕಾನಂದರ ಏನು ತತ್ವಗಳದಾವೋ ಅವನ್ನೆಲ್ಲವನ್ನ ಅಳವಡಿಸ್ಕೊಂಡು ನಾವು
ಹ್ಮ್
ರಾಜಕಾರಣಕ್ಕೆ ಬರೋಕ್ಕಿಂತ ಮುಂಚೆ ನಾನೊಬ್ಬ ಶಿಕ್ಷಕ.
ಹ್ಮ್
ಸುಮಾರು ಎರಡು ಸಾವಿರದ ಹತ್ತರಿಂದ ನನ್ನ ಶಿಕ್ಷಕ ವೃತ್ತಿ ಪ್ರಾರಂಭ ಆಗಿದೆ ಜರ್ನಿ.
ಜರ್ನಿ. ಎಸ್.
ಸುಮಾರು ಐದು ಜಿಲ್ಲೆಗಳಲ್ಲಿ ವರ್ಕ್ ಮಾಡೇನಿ ಸರ್.
ಹ್ಮ್
ಪ್ರೈಮರಿ ಸ್ಕೂಲಿಗೆ ಮಾಡೇನಿ ಸರ, ಹೈಸ್ಕೂಲಿಗೆ ಮಾಡೇನಿ, ಆಮೇಲೆ ಪಿ ಯು ಕಾಲೇಜ್ ಇಲ್ಲ ಪ್ರೈವೇಟ್ ಸರ್.
ಹ್ಮ್ ಸರ್, ಗೌರ್ಮೆಂಟಾ ಪ್ರೈವೇಟಾ ಸರ್? ಪ್ರೈವೇಟ್ನಲ್ಲಿ. ಎಸ್.
ಪಿ ಯು ಕಾಲೇಜಿಗೆ ಮಾಡೇನಿ ಸರ, ಡಿಗ್ರಿ ಕಾಲೇಜಿಗೆ ಮಾಡೇನಿ, ಡಿ ಎಡ್ ಕಾಲೇಜಿಗೆ ಮಾಡೇನಿ, ಬಿ ಎಡ್ ಕಾಲೇಜಿಗೆ ಮಾಡೇನಿ.
ಹ್ಮ್ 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 ಹ್ಮ್
ಏನೋ ಒಂದು ಹತಾಶೆ, ಶೈಕ್ಷಣಿಕ ಸಂಸ್ಥೆನ ನಾವೇ ಯಾಕೆ ಆರಂಭ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಶೈಕ್ಷಣಿಕ ಸಂಸ್ಥೆಯನ್ನು ಆರಂಭ ಮಾಡಿದ್ವಿ.
ಹ್ಮ್ ಹ್ಮ್
ಮಾಡಾದಮೇಲೆ ಊರನ್ನರ್ನ ಊರನ್ನರೆಲ್ಲ ಸುಮಾರು ನನಗೆ ಹೆಚ್ಚು ಕಡಿಮೆ ಒಂದು ಹದಿನೈದು ಕಿಲೋಮೀಟ್ರ್ ಸರೌಂಡಿಂಗ್ನಾಗ ಸರ ಒಂದು ಐದು ಸಾವಿರ ವಿದ್ಯಾರ್ಥಿಗಳದಾರೆ ಸರ್.
ಹ್ಮ್ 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 ಅಂದರೆ ಈ ಜಡ್ಪಿ ಭಾಗದಲ್ಲಿ ಅಂತ ಅನ್ಬೋದು ನಾನು.
ಈ ಜಡ್ ಪಿ ನಮ್ಮ ನಲವಡಿ ಜಡ್ ಪಿ ಅಂತ ಅಷ್ಟೇ ಅಲ್ಲ ಸರ, ಕೋಳಿವಾಡ ಜಡ್ ಪಿನೂ ಆಗಿರ್ಬೋದು ಸರ್.
ಹ್ಮ್ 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 ಎರಡು ಜಡ್ಪಿ ಭಾಗ, ಎರಡರಿಂದ ಮೂರು ಜಡ್ಪಿ ಭಾಗ.
ಎರಡೂ ಜಡ್ ಪಿ ಭಾಗದಾಗ.
ಈ ಕಡೆ ಶಿರಗುಪ್ಪೆನೇ ಆಯಿತು, ಈ ಕಡೆ ಕೋಳಿವಾಡ ಆಯಿತು, ಈ ಕಡೆ ನಲವಡಿಯನ್ನು ಕೂಡ ಆಯಿತು.
ಹಾಂ sir, yes sir, yes.
S. ಹ್ಮ್
ಸುಮಾರು ಒಂದು ಐದು ಸಾವಿರ ವಿದ್ಯಾರ್ಥಿಗಳ ಬಳಗ ಐತೆ ಸರ್.
ಹ್ಮ್
ಆ ವಿದ್ಯಾರ್ಥಿಗಳು ಇವತ್ತು ಏನೇನು ಆಗ್ಯಾರ ಅಂದ್ರೆ ಎಮ್ ಡಿ ಡಾಕ್ಟರ್ಸ್ ಆಗ್ಯಾರ ಸರ್, ಪಿ ಎಸ್ ಐ ಆಗ್ಯಾರ, ಜಡ್ಜ್ ಆಗ್ಯಾರ,
ಹ್ಮ್ ಹ್ಮ್ ಹ್ಮ್
ಮತ್ತು ಒಕ್ಕಲ್ತನನೂ ಮಾಡೋರು ಅದಾರ, ಬಿಸ್ನೆಸ್ ಮಾಡಿದವರು ಅದಾರ.
ಹ್ಮ್ ಹ್ಮ್ ಹ್ಮ್
ಈ ವಿನಮ್ರತೆ ಅನ್ನೋ ಭಾವನೆ ಭಾವನೆಗೂ ಏನೋ ಗೊತ್ತಿಲ್ಲ ಸರ್.
ಹ್ಮ್
ಊರಾನ ಹಿರಿಯರೆಲ್ಲ ಏನು ಮಾಡಿದ್ರು ಅಂದ್ರೆ, ಇಲ್ಲ ನೀವು ಎಲೆಕ್ಷನಿಗೆ ನಿಲ್ಲೇಬೇಕು ಅಂತ ಭಾಳ ಒತ್ತಾಯ ಮಾಡಿದ್ರು.
ಹ್ಮ್
ಆ್ಯಕ್ಚುಲಿ ಇದು ನನ್ನ ಅಜ್ಜ ಅಮ್ಮನ ಮನೆ ನಲವಡಿ.
ಹ್ಮ್ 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 ನಲವಡಿ, ಎಸ್.
ನಮ್ಮ ಸ್ವಂತ ಊರು ನವಲಗುಂದ ತಾಲೂಕು ಶಿರ್ಕೋಳ ಸರ್.
ಶಿರ್ಕೋಳದವರು, ಎಸ್ ಎಸ್ ಎಸ್.
ಶಿರ್ಕೋಳ ಅಲ್ಲೇ ಸ್ವಲ್ಪ ಆಗಿನ ಕಾಲದೊಳಗೆ.
ಅಂದರೆ ಮೊರಬ್ ಜಿಲ್ಲಾ ಪಂಚಾಯತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರೋದು.
ಹಾಂ ಹಾಂ ಸರ್, ಅಲ್ಲಿ ಬರ್ತದೆ ಸರ್.
ಎಸ್ ಎಸ್ ಹಾಂ.
ಅಲ್ಲೇ ನಮ್ಮ ತಾಯಿಯವರು ಒಬ್ಬರೇ ಇರ್ತಿದ್ರು ಸರ್.
ಹ್ಞೂ
ನಮ್ಮ ತಂದೆಯವರು ತೀರ್ಕೊಂಡು ಭಾಳ ದಿವಸ ಆಗಿತ್ತು ಸರ್.
ಹ್ಞೂ
ಎಜುಕೇಷನಲ್ಲೆಲ್ಲ ಸರಿ ಇರಂಗಿಲ್ಲ ಅಂತೇಳಿ ನಾನು ಒಂದನೇತಿಂದನೇ ಇಲ್ಲೇ ಇದೇನೆ ಸರ್.
ಹೋ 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 ಹಾಂ, ಅಂದರೆ ಆರನೇ ವರ್ಷದಿಂದ.
ನಮ್ಮ ಎಲ್ಲ ಸುಮಾರು ಹೆಂಗಂದ್ರೆ ಸರ್, ಆಡು ಭಾಷೆ ಒಳಗೆ ಹೇಳಿದ್ರೆ ಬಚ್ಲಾ ಬದ್ಲಿ ಮಾಡಕ್ಕೆ ಬಂದಾರ ನಮ್ಮ ಊರಿಗೆ ಹೊಳ್ಳಿ ಹೋಗಿಲ್ಲ ಸರ್ ನಾವು.
ಹಾಂ, ಎಸ್ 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 ಹಾಂ ಹಾಂ ಹಾಂ
ಮದುವೆ ಆದ್ರೂ ಕೂಡ ಇವತ್ತು ಇಲ್ಲೇ ಇದೇವೆ. ಆ ಜನರ ಪ್ರೀತಿ ನನ್ನ ಭಾಳ ಕಟ್ಟಿ ಹಾಕ್ತಿ ಸರ್.
ಹ್ಞೂ
ಇಲ್ಲ ನೀವು ಎಲೆಕ್ಷನ್ ಅಂತ ಭಾಳ ಒತ್ತಾಯ ಮಾಡಿದ್ರು ಸರ್.
ಹ್ಞೂ
ನಾನು ಇಲ್ಲ, ನನ್ನ ಪ್ರವೃತ್ತಿನ ಬೇರೆ, ಇದ ಬೇರೆ.
ಹ್ಞೂ ಹ್ಞೂ
ಇಲ್ಲೇ ಕೆಲವೊಂದಿಷ್ಟನ್ನ ಹಿಂದೆ ಮುಂದೆ ಮಾಡ್ಬೇಕಾಕತ್ರಿ ರಾಜಕಾರಣದೊಳಗೆ.
ಹ್ಞೂ ಹೌದು ಹೌದು ಹೌದು.
ಬಟ್ ನನ್ನ ವ್ಯಕ್ತಿತ್ವ ಹಂಗಿಲ್ಲ, ನಾವು ಅಲ್ಲೇ ಅಂದರು.
ಹ್ಞೂ
ಅವ್ರೇನಂದ್ರು ಸರ, ನೋಡಪ್ಪ ನಲುಡಿ ನಿನ್ನ ಬೆಳೆಸೈತಿ, ನಲುಡಿ ನೀರಿನ ಋಣ ನೆಲದ ಋಣ ತೀರಿಸ್ಬೇಕಂದ್ರೆ ನೀನು ರಾಜಕಾರಣ ಅಂತ ಭಾಳ ಒತ್ತಾಯ ಮಾಡಿದ್ರು ಸರ್.
ಹ್ಞೂ ಬರಲೇಬೇಕು. ಓ, ಈ ರೀತಿ ನಿಮ್ಮನ್ನ ಭಾವುಕರಾಗಿ ಮಾತನಾಡಿದ್ರು.
ಒತ್ತಾಯ ಮಾಡಿದ್ರು ಸರ್. ನಾನು ಅವಾಗ ಹಿರಿಯರಿಗೆ ಏನು ಹೇಳಿದೆ, ಆಯಿತು ನಾನು ಬರ್ತೇನೆ, ಆದ್ರೆ ನನಗೆ ಯಾವ ಪದವಿನೂ ಬೇಡ, ಒಂದು ನೀವು ಅಧ್ಯಕ್ಷ ಆಗು ಉಪಾಧ್ಯಕ್ಷ ಆಗ್ಬ ಆಗ ಹಿಂಗೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ ಅಂತ ನಾನು ಮೊದ್ಲಕ್ಕೆ ಕಂಡೀಷನ್ ಮಾಡಿದ್ದೆ ಸರ್.
ಹ್ಞೂ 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 ಮೊದಲು ನಿಮ್ಮ ನಿಮ್ಮ ಕೆಲವೊಂದು ಷರತ್ತುಗಳನ್ನು.
ಹಾಂ ಸರ್.
ಹ್ಞೂ
ಆಯಿತು. ಆದ್ರೆ ಅನಿವಾರ್ಯತೆಯಿಂದ ಏನಾಯ್ತು ಸರ್, ಅದು ನಮ್ಮ ಇನ್ನೊಬ್ಬ ಸ್ನೇಹಿತನ ಉಪಾಧ್ಯಕ್ಷ ಮಾಡಿದ್ವಿ ಸರ್.
ಹ್ಞೂ
ಅವರು ತೀರ್ಕೊಂಡ್ರು ಸರ್, ಹಾರ್ಟ್ ಅಟ್ಯಾಕ್ ಆಗಿ.
ಹ್ಞೂ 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 ಏನು ಹೆಸರಂತ ತಿಳ್ಕೊಬೋದಾ?
ನನಗಿಂತ ಸಣ್ಣವರು, ಭಾಳ ಒಳ್ಳೆಯ ಮನುಷ್ಯ, ಪಾಂಡುಗೌಡ ದೊಡ್ಡಗೌಡ್ರು ಅಂತೇಳಿ ಸರ್, ದೊಡ್ಡಗೌಡ್ರು ಅಂತೇಳಿ ಸರ್.
ಹಾಂ ಹಾಂ, ದೊಡ್ಡಗೌಡ್ರು. ಹ್ಞೂ
ಅವರು ಇರುವಾಗಲಿನ ಅಂತಿದ್ರು ಸರ್, ನಾನು ಅವಧಿ ಮುಗ್ಯಾಕೆ ಬಂದು ಸರ, ನೀವು ಉಪಾಧ್ಯಕ್ಷರಾಗ್ಬಿಡ್ರಿ ಸಾಕು ನನಗೆ ಅಂತ ಅಂತಿದ್ರು ರೀ.
ಹ್ಞೂ
ನೋಡ ನೀವು ಇರೋ ಮಟ್ಟ ನಾವಂತೂ ಏನು ಮಾಡಕ್ಕೆ ಬರೋದಿಲ್ಲ, ನಾವು ಅಲ್ಲೇ ಅಲ್ಲೇ ಆ ವಿಚಾರನ ತೆಗಿಬ್ಯಾಡ್ರಿ ಅಂತಿದ್ದೆ.
ಹ್ಞೂ
ಆದ್ರೆ ಅವ್ರು ತೀರ್ಕೊಂಡ ಮೇಲೆ ಅನಿವಾರ್ಯ ಆಯ್ತು ಸರ್.
ಹ್ಞೂ ಹ್ಞೂ
ಆಗ ಈ ಉಪಾಧ್ಯಕ್ಷ ಸ್ಥಾನಕ್ಕೆ ಅನಿವಾರ್ಯವಾಗಿ ಬರಲೇಬೇಕಾಗ್ತದೆ, ಬೇಕಂತ ಬಂದಿದ್ದಲ್ಲ ಸರ್.
ಓ ಹೋ ಹೋ ಓ ಹೋ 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 ಅನಿವಾರ್ಯ.
ಸದಸ್ಯ ಸ್ಥಾನನೂ ಕೂಡ ಬೇಕಂತ ಬಂದಿದ್ದಲ್ರಿ, ಉಪಾಧ್ಯಕ್ಷ ಸ್ಥಾನನೂ ಬೇಕಂತ ಬಂದಿದ್ದಲ್ಲ.
ಹ್ಞೂ ಹ್ಞೂ
ಸದಸ್ಯರಾಗೋಕಿನ್ನ ಮುಂಚೆ ಹೆಂಗಿದ್ವಿ ಈಗೂ ಹಂಗದೇವಿ ಸರ್.
ಎಸ್, ಓಕೆ.
ಸದಸ್ಯರಾಗಿ ಉಪಾಧ್ಯಕ್ಷ ಆದ್ರೂ ಕೂಡ ಮೊದ್ಲಕ್ಕೆ ಹೆಂಗಿದ್ವಿ ಹಂಗೆ ಅದೇವಿ ಸರ್.
ಹ್ಞೂ ಇದು ನಿಮ್ಮ ರಾಜಕೀಯ ಪ್ರಾರಂಭವಾಗಿರ್ತಕ್ಕಂಥ ಜೀವನ.
ಅದೇ ಅದೇ ಸರಳ ಜೀವನ ಜೀವನ ಸರ್.
ಎಸ್ ಸರ್, ನಾನು ರಾಜಕೀಯ ಜೀವನ ಕಡೆ ಬರ್ತಾ ಇದ್ದೇನೆ.
ಹಾಂ ಸರ್.
ಅಭಿವೃದ್ಧಿ ಅಂದರೆ ನಿಮ್ಮ ಪ್ರಕಾರದಿಂದ ಈ ಭಾಗದಲ್ಲಿ ತಾವು ಆಯ್ಕೆಯಾಗಿರ್ತಕ್ಕಂಥ ವಾರ್ಡ್ಗಳ ವಾರ್ಡ್ ಆಗಿರಲಿ ಅಥವಾ ನೀವು ಆಯ್ಕೆಯಾಗಿರ್ತಕ್ಕಂಥ ಕ್ಷೇತ್ರ ಆಗಿರಲಿ, ಯಾವ್ಯಾವ ಅಭಿವೃದ್ಧಿಯನ್ನು ಮಾಡೋದ್ರಲ್ಲಿ ಯಶಸ್ವಿಯನ್ನು ಕಂಡ್ರಿ, ಯಾವ್ಯಾವ ಅಭಿವೃದ್ಧಿಯನ್ನು ತರೋದ್ರಲ್ಲಿ ಯಶಸ್ಸನ್ನು ಕಂಡ್ರಿ ಮತ್ತು ಆ ಅಭಿವೃದ್ಧಿಯನ್ನು ಜನಸಾಮಾನ್ಯರಿಗೆ ಯಾವ ರೀತಿ ತೃಪ್ತಿದಾಯಕವಾಗಿ ಮಂದಹಾಸ ಮೂಡಿಸಿದೆ?
ಹಾಂ ಸರ್.
ಸರ್, ಈಗ ಅಭಿವೃದ್ಧಿ ವಿಚಾರ ಅಂತ ಬಂದು ಬಂದಾಗ ನಾವು ನಮ್ಮ ನಲ್ವಡಿ ಗ್ರಾಮ ಪಂಚಾಯತಿ ಒಳಗೆ ಒಂದು ಒಗ್ಗಟ್ಟು ಐತೆ ಸರ್.
ಹ್ಮ್
ವಾರ್ಡ್ ಅಂತ ಯಾವುದನ್ನು ನೋಡಿಲ್ಲ ಸರ್.
ಹ್ಮ್ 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 ಹ್ಮ್
ಇದು ಒಂದು ನನ್ನ ವಾರ್ಡು, ಅದು ಅವ್ರ ವಾರ್ಡ್, ಅದು ಇವ್ರ ಒಟ್ಟ ನೋಡಿಲ್ಲ ಸರ್.
ಹ್ಮ್
ಯಾವುದು ತೀರಾ ಅವಶ್ಯಕತೆ ಐತಿ ಅದನ್ನು ಮಾಡೀವಿ ಸರ್.
ಹ್ಮ್ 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 ಹ್ಮ್
ಈ ಪಂಚಾಯತಿಗೆ ಬಂದ ಬಂದಿರತಕ್ಕಂಥ ರೆಗ್ಯುಲರ್ ಅನುದಾನ ಏನಿರ್ತದಲ್ಲ ಸರ್, ಅದ್ರ ಜೊತೆ ಜೊತೆಗೆ ನಾವೇನು ಮಾಡೇವ್ರಿ ಸರ್ ಅಂದ್ರೆ, ಯಾರ ಹಂತ್ರ ಈಗ ಯಾವ ಮಿನಿಸ್ಟರ್ ಕಡೆ ಎಕ್ಸ್ಟ್ರಾ ಫಂಡ್ ಸಿಗ್ತತಿ ಅಥವಾ ಬೆಂಗಳೂರೊಳಗೆ ಯಾವುದೋ ಸಚಿವರ ಕಡೆ ಸಿಗ್ತತಿ, ಅವ್ರನ್ನೆಲ್ಲ ಭಾಳಷ್ಟು ರಿಕ್ವೆಸ್ಟ್ ಮಾಡಿಕೊಂಡು ಹೆಚ್ಚುವರಿ ಅನುದಾನವನ್ನು ತೊಗೊಂಡ್ಬಂದೀವಿ.
ಹ್ಮ್ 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 ಹ್ಮ್
ಮತ್ತು ಈ ಇರ್ತಕ್ಕಂಥ ಶಾಸಕರು ಕೋನರೆಡ್ಡಿ ಸಾಹೇಬರು, ಮೊದ್ಲೇಕ ನಾವು ಆದ ಕೂಡಲೇ ಶಂಕರ್ ಪಾಟೀಲ್ ಸಾಹೇಬ್ರು ಇದ್ದರು,
ಇದ್ರು ಹೌದು, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ.
ಅವರು ಇದ್ರು ಸರ್.
ಹ್ಮ್
ಅವ್ರ ಹತ್ರನೂ ಭಾಳ ಸಾಕಷ್ಟು ವಿನಂತಿ ಮಾಡ್ಕೊಂಡಿದ್ವಿ. ಅದು ಏನೋ ಒಟ್ಟು ಗೊತ್ತಿಲ್ಲ ರೀ, ಅವ್ರ ಕಡೆಯಿಂದ ಹೆಚ್ಚುವರಿ ಅನುದಾನಗಳು ಯಾವೂ ಬರಲಿಲ್ಲ ನಮಗೆ.
ಹ್ಮ್ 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 ಹ್ಮ್
ಒಂದು ಎಂಟತ್ತು ಬಾರಿ ನಾವು ಅವ್ರನ್ನ ವಿಸಿಟ್ ಮಾಡಿದ್ವಿ, ರಿಕ್ವೆಸ್ಟ್ ಮಾಡ್ಕೊಂಡ್ವಿ.
ಹ್ಮ್ ಸಿಗ್ಲಿಲ್ಲ.
ಮೂಲತಃ ನಮ್ದು ನಮ್ಮದು B J P sir, Bharatiya Janata Paksha.
ಹ್ಮ್ Bharatiya Janata Paksha. S.
ಆದ್ರೆ ಅವ್ರ ಕಡೆಯಿಂದ ಯಾವ ಇದೂ ಬರಲಿಲ್ಲ ಸರ್, ಪರಿಹಾರನೂ ನಮಗೆ ಸಿಗಲಿಲ್ಲ ಸಿಗಲಿಲ್ಲ.
ಹ್ಮ್ ಸಿಗ್ಲಿಲ್ಲ.
ಆಮೇಲೆ ನಮ್ಮ ಮಾವಂದಿರ್ನ ಸುರೇಶ್ ಗಾಣಿಗೇರ್ ಅಂತೇಳಿ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು ಸರ್ ಮೊದಲು.
ಹ್ಮ್ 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 ಹ್ಮ್
ಅವರು ಕೂಡ ರಿಕ್ವೆಸ್ಟ್ ಮಾಡ್ಕೊಂಡ್ರು.
ಹ್ಮ್
ಯಾವುದೇ ಅನುದಾನ ಬರಲಾರ್ದಾಗ ನಾವು ಸುಮ್ಮನೆ ಕೂತ್ಬಿಟ್ಟಿವಿ ಸರ್. ಎರಡು ವರ್ಷ ನಾವು ಏನೂ ಮಾಡಿಲ್ಲ ಸರ್.
ಹ್ಮ್
ಕೋವಿಡ್ ಒಂದು ಬಂತು ಸರ್, ಯಾವುದೇ ಅನುದಾನ ಬರಲಿಲ್ಲ.
ಹ್ಮ್ ಬಂತು.
ಇದ್ದ ರೆಗ್ಯುಲರ್ ಅನುದಾನದಾಗ ಮಾಡ್ಬೇಕಂದ್ರೆ ಯಾವ್ದು ಅವಶ್ಯಕತೆ ಐತಿ ಅದನ್ನು ಮಾಡ್ಕೊತ ಹೊಂಟ್ವಿ. ಒಂದನೇ ವಾರ್ಡ, ಎರಡನೇ ವಾರ್ಡ, ಮೂರನೇ ವಾರ್ಡ ಅದನ್ನು ಮಾಡ್ಕೊತ ಹೊಂಟ್ವಿ.
ಹೌದು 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 ಹೌದು.
ಯಾವಾಗ ಕೋನರೆಡ್ಡಿ ಸಾಹೇಬರು ಎಮ್ ಎಲ್ ಎ ಆದಮೇಲೆ ಅವರು ಕಾಂಗ್ರೆಸ್ ಪಕ್ಷ ಇದ್ದರೂ ಕೂಡ
ಹ್ಮ್ ಹ್ಮ್
ನಮ್ಮ ತಂಡದೊಳಗೆ ನಮ್ಮ ಸದಸ್ಯರು ಇನ್ನೊಂದಿಷ್ಟು ಜನ ಕಾಂಗ್ರೆಸ್ ಲೀಡರ್ಸ್ ಇದ್ರು ಸರ್.
ಹ್ಮ್
ಅವ್ರ ಜೊತೆ ಮತ್ತು ನಮ್ಮ ಮಾಜಿ ಅಧ್ಯಕ್ಷರು, ಅಂದ್ರೆ ಹಿಂದಿನ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಅವರೇನು ಲೀಡರ್ಸ್ ಇಲ್ಲ ಸರ್, ಈಗ ಲೀಡರ್ಸ್ ಇಲ್ಲ ಅವರು, ಇದು ಸದಸ್ಯರಿಲ್ಲ ಸರ್.
ಸದಸ್ಯ ಅಧ್ಯಕ್ಷರು, ಈಗಿನ ಸದಸ್ಯರು. ಹ್ಮ್ ಹ್ಮ್ ಹಿಂದಿನ ಮೌಡಿ ಎರಡ್ ಸಾವಿರದ ಹದಿನೈದರಿಂದ ಇಪ್ಪತ್ತರವರೆಗೆ.
ಹಿಂದಿನ ಕಮಿಟಿ ಒಳಗೆ ಆತ್ಮೀಯರು ರೀ ಅವರು.
S S S S S
ಅವರು ಮತ್ತು ಊರನ್ನಾರು ಹಿರಿಯರು ಇವರೆಲ್ಲರೂ ಸೇರಿಕೊಂಡು ಕೋನರೆಡ್ಡಿ ಸಾಹೇಬ್ರಿಗೆ ಒಂದು ಎರಡು ಮೂರು ಸಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಸರ್, ನಮ್ಮಲ್ಲಿ ಹೈವೇ ಆಗೈತಿ, ನೀರಿನ ಸೌಲಭ್ಯ ಇಲ್ಲ, ಆಮೇಲೆ ಭಾಳ ವರ್ಷಗಳಿಂದ ನಮ್ಮದು ಒಳಚರಂಡಿ, ನಮ್ಮದು ಇತಿಹಾಸ ಐತಿ ಸರ್ ಇದು ಕರ್ನಾಟಕ ರಾಜ್ಯದೊಳಗೆ ಸರ ಒಂದು ಫೂಟಿಂದ ಒಳಚರಂಡಿ ಆಗಿದ್ದು ಮೊಟ್ಟ ಮೊದಲ ಬಾರಿಗೆ ನಮ್ಮ ನಲ್ವಡಿ ಗ್ರಾಮದೊಳಗೆ ಸರ್, ನಲ್ವಡಿ ಗ್ರಾಮದೊಳಗೆ ಆಗಿತ್ತು ಸರ್.
ಹ್ಮ್ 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 ನಲ್ಲವಡಿ ಗ್ರಾಮದಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂದ್ರೆ.
ಹೌದು ಸರ್, ಹೌದು ಸರ್.
ಎಸ್ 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 ಒಂದು ಫೂಟಿಂದು ಅಖಂಡ ಪಂಚಾಯತಿ.
ಅದು ಯಾವಾಗಂದ್ರೆ ಸರ್ ಮಂಡಲ ಪಂಚಾಯತಿ ಇದ್ದಾಗ ಸರ್. ಹೌದು ಸರ್, ಮಂಡಲ ಪಂಚಾಯತಿ ಇದ್ದಾಗ ನಾವು ಒಂದು ಫೂಟಿಂದ ಒಳಚರಂಡಿ ವ್ಯವಸ್ಥೆ ಐತೆ ಸರ್ ನಮ್ಮಲ್ಲಿ.
ಎಸ್ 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 S ಹ್ಮ್ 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 it's a great.
ನಮ್ಮ ನಮ್ಮ ಗುರಿ ನಮ್ಮ ಗುರಿ ಏನು ಸರ, ಶುಚಿತ್ವಕ್ಕೆ ಕೊಡೋಣ ನಾವು ಮಹತ್ವ ಕೊಡೋಣ ಅಂತೇಳಿ ಇಡೀ ಊರನ್ನ ಒಂದು ಫೂಟಿನ ಒಳಚರಂಡಿ ಮಾಡಬೇಕು ಅಂತ ಪಣ ತೊಟ್ಟಿವಿ ಸರ್.
Hmm ಹ್ಮ್ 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 ಹ್ಮ್
ಆ ನಿಟ್ಟಿನೊಳಗೆ ಕೋನರೆಡ್ಡಿ ಸಾಹೇಬರು ಕೂಡ ನಮಗೆ ಸಹಕಾರ ಕೊಟ್ಟರು ಸರ್.
ಹ್ಮ್
ಹೆಚ್ಚುವರಿ ಅನುದಾನ ಕೊಟ್ಟರು. ಆ ಅನುದಾನಗಳಿಂದ ಎಲ್ಲೆಲ್ಲೇ ಭಾಳ ವರ್ಷಗಳಿಂದ ಆ ಸಮಸ್ಯೆ ಇತ್ತು ಸರ್.
ಹ್ಮ್ ಸಮಸ್ಯೆ ಇತ್ತು. ಹ್ಮ್
ಸುಮಾರು ನಲವತ್ತು ವರ್ಷಗಳಿಂದ ಒಂದು ಮೂರು ಪ್ಲಾಟ್ನ್ಯಾಗ ಸರ ಹೆಂಗಿತ್ತಂದ್ರೆ ಸರ, ನಿವಾರಿತೆ ಜಳಕ ಮಾಡಿದ ನೀರನ್ನ ಬಕೆಟ್ನಾಗ ಹಾಕಿ ಚೆಲ್ಬೇಕು ಸರ್.
ಹ್ಮ್ ಹ್ಮ್ ಅಯ್ಯಯ್ಯೋ, ಆ ರೇಂಜಿಗೆ ನಮ್ಮ ಹೊಲ ನಮ್ಮ ಹೊಲಸನ್ನು ನಾವೇ ಚೆಲ್ಲಬೇಕು.
ಆ ಪರಿಸ್ಥಿತಿ ಇತ್ತು ಸರ್, ಆ ಪರಿಸ್ಥಿತಿ ಇತ್ತು ಸರ್ ಕೆಲವೊಂದು ಕಡೆ.
ಹ್ಮ್ ಹ್ಮ್ ಕೆಲವೊಂದಿಷ್ಟು ಭಾಗದಲ್ಲಿ.
ಅಂದ್ರೆ ಯಾರು ಕಡು ಬಡವ್ರು ಇದ್ರಲ್ಲ ಸರ್, ಅವರು ಒಂದ ಮನ್ಯಾಗ ಮೂರು ಮಂದಿ ಆಗಿದ್ರು.
ಹ್ಮ್ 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 ಹ್ಮ್
ಅವ್ರಿಗೆ ಅಲ್ಲಿ ಹಿಂದೆ ಒಳಚರಂಡಿ ಇದ್ದಿದ್ದಿಲ್ಲ, ಅದನ್ನ ಹೊರಗೆ ಹಾಕಕ್ಕೂ ಬರ್ತಿದ್ದಿಲ್ಲ.
ಎಸ್ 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 ಹ್ಮ್
ಆಮೇಲೆ ಆಲ್ರೆಡಿ ಅದು ಎಕ್ಸ್ಟೆನ್ಷನ್ ಆಗಿಬಿಟ್ಟಿತ್ತು ಸರ್ ಏರಿಯಾ.
ಹ್ಮ್ ಹ್ಮ್ ಹ್ಮ್
ಸೊ ಆಜು ಬಾಜು ಹೊಲದವ್ರ ಕಿರಿಕಿರಿ ಎಲ್ಲ ಇದ್ದಾಗ ಶಾಲಾ ಮಕ್ಕಳು ಹೆಂಗೆ ಸರ, ದೊಡ್ಡ ಮಳೆ ಆತಂದ್ರೆ ತಮ್ಮ ಸ್ಲೀಪರ್ಸ್ನೆಲ್ಲ ಹಿಡ್ಕೊಂಡು ಮೇನ್ ರೋಡ್ ಮಟ್ಟ ಬರ್ಬೇಕು ಸರ್.
ಹ್ಮ್ ಹೌದು. ಅಯ್ಯೋ.
ಆಮೇಲೆ ನೀರು ಹಾಕ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಉಳಿದ ಊರು ಏನಿತ್ತಲ್ಲ ಸರ್, ಅರ್ಧ ಊರು ಫುಲ್ ಕ್ಲೀನ್ ಸರ.
ಹ್ಮ್ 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 ಹ್ಮ್
ಈ ಒಂದು ಎರಡು ಮೂರು ಏರಿಯಾ ಒಳಗೆ ಅದು ನಮ್ಮ ಒಳಗೆ ಬರತಕ್ಕಂಥ ಏರಿಯಾ ಸರ್.
ಏರಿಯಾ. ಹ್ಮ್ ಹ್ಮ್ ಹ್ಮ್
ಏನು ಮಾಡ್ಬೇಕಪ್ಪ ಇದನ್ನು ರೆಗ್ಯುಲರ್ನೇ ಮಾಡಕ್ಕೆ ಹೋದ್ರೆ ಅದು ಸಾಲುದಿಲ್ಲ. ಅದಕ್ಕೆ ಅದು ಏನು ಹೆಚ್ಚುವರಿ ಅನುದಾನ ತೊಗೊಂಬಂದ್ವಲ್ಲ ಸರ್, ಅದನ್ನು ಕಂಪ್ಲೀಟ್ ಅದಕ್ಕೆ ಮಾಡೀವಿ ಸರ್.
ಬರೋದು ಇಲ್ಲ. ಹ್ಮ್ ಹ್ಮ್ ಹ್ಮ್
ಇವತ್ತು ಆ ಆ ವಾ ಇದ್ರಾಗ ಆ ಏರಿಯಾದೊಳಗೆ ಇರ್ತಕ್ಕಂಥ ಜನರು ಅಂತಾರೆ ಸರ್, ಏನಂತ ಅಂದ್ರೆ, ನೋಡ್ರಿ ನಮ್ಗೆ ನಲ್ವತ್ತು ವರ್ಷ ಆದರೂ ನಮ್ಮನ್ನ ಯಾರೂ ಹೊಳ್ಳಿ ನೋಡಿದ್ದಿಲ್ಲ, ಬರೀ ಓಟ್ ಹಾಕಿಸ್ಕೊಂತಿದ್ರು ನಮ್ಮ ಕಡೆ.
ಹ್ಮ್ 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 ಹ್ಮ್
ಅಂದ್ರೆ ಸರ ನಾವು ಇದನ್ನು ಪ್ರಚಾರ ಮಾಡಕ್ಕೆ ಹೋದಾಗ ಸರ, ನಿಮ್ಗೆ ರೊಕ್ಕ ಬೇಕಂದ್ರೆ ನಮ್ಮನ್ನ ಆರಿಸಿ ತೊಗೊಂಬರ್ಬ್ಯಾಡ್ರಿ, ನಿಮ್ಗೆ ಅಭಿವೃದ್ಧಿ ಬೇಕಂದ್ರೆ ನಮ್ಮನ್ನ ಆರಿಸಿ ತೊಗೊಂಬರ್ರಿ ಅಂತ ನಮ್ದು ಒಂದು ಟೀಮ್ ಇತ್ತು ಸರ್.
ಹ್ಮ್ ಹ್ಮ್ ಆರಿಸ್ತಾರ್ರಿ. ಎಸ್ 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 ಹಾಂ ಹಾಂ ಹಾಂ
ಆಯಾ ಟೀಮಿಂದ ಮಾಡಿದ್ವಿ ಸರ್. ಅದಕ್ಕೆ ಈಗೇನಂತಾರೆ ಸರ, ಯಪ್ಪ ನೀವು ನಮಗೆ ಒಂದು ರೂಪಾಯಿ ಕೊಡಲಿಲ್ಲ ಅಂದ್ರೂ ಆ ಆರಾಮ್ ನಿದ್ದೆ ಮಾಡುವಂಗೆ, ಆರಾಮ್ ಅಡ್ಡಾಡುವಂಗೆ ನಮ್ಮ ಮಕ್ಕಳಿಗೆಲ್ಲ ಅನುಕೂಲ ಮಾಡಿರಿಪ್ಪ ಅಂತ ಅಂತಾರೆ ಸರ್.
ಹ್ಮ್ ಎಸ್ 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 ಎಸ್
ಬರೀ ನಮ್ಗೆ ಅಷ್ಟೇ ಅಲ್ಲ ಸರ, ನಾವೇನು ಒಂದು ನಾಲ್ಕೈದು ಜನ ಕೂಡ್ಕೊಂಡು ಏನು ಮಾಡೇವಲ್ಲ ಸರ್, ಅವ್ರು ಅಂತಾರೆ ಸರ್.
ಹ್ಮ್ ಸರ್ ತಮ್ಮ ಸರ್ ಒನ್ ಒನ್ ಸೆಕೆಂಡ್, ತಮ್ಮ ಹೆಸರು?
ಆದ್ರೆ ಇದು ಇದು ಇಲ್ಲಿಗೆ ನಿ ಹ್ಞೂ sir. Nitin Kumar Ganiger sir.
Nitin Kumar Ganiger ಅವರು. ನಿತೀಶ್ ಕುಮಾರ್ ಯಾ ನಿತೀಶ್ ಕುಮಾರ್ ಅವರು ಬಿಹಾರದ ಮುಖ್ಯಮಂತ್ರಿ. ಇಲ್ಲಿ ನಿತಿನ್ ಕುಮಾರ್ ಅವರು ನಲವಡಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು. ಆದರೆ ನಲವತ್ತು ವರ್ಷದಿಂದ ವಂಚಿತಗೊಂಡಿರ್ತಕ್ಕಂಥ ಕ್ಷೇತ್ರದ ಅಭಿವೃದ್ಧಿಯನ್ನು ಯಶಸ್ಸನ್ನು ಕಾಣಲಿಕ್ಕೆ ಒಂದು ಪಾತ್ರದಾಯಕವಾಗಿ ಪಕ್ಷಾತೀತವಾಗಿ ತಾವೇನು ಕೆಲಸ ಮಾಡಿದ್ರಲ್ಲ, ಎಸ್ ಹ್ಯಾಟ್ಸ್ ಆಫ್ ಸರ್ ನಿಮಗೆ. ಯಾಕಂದ್ರೆ ಒಂದು ಶಾಸಕರನ್ನ, ಜಿಲ್ಲಾ ಪರಿಷತ್ನ, ಜಿಲ್ಲಾ ಪಂಚಾಯತಿ ಸದಸ್ಯರನ್ನು ಕೂಡ ಮಾಡಲಿಕ್ಕೆ ಯೋಚನೆ ಮಾಡೋದಿಲ್ಲ.
Thank you thank you.
ಅಂಥ ಸಂದರ್ಭದಲ್ಲಿ ತಾವು ಪಂಚಾಯತಿ ಒಂದು ಸಾಮಾನ್ಯ ಸದಸ್ಯರಾಗಿ ಈ ರೀತಿ ಒಂದು ಉಪಾಧ್ಯಕ್ಷರಾಗಿ ತಾವು ಮಾಡಿದ್ರಂದ್ರೆ ಯಾವ ರೀತಿ ಯೋಚನೆ ಇಟ್ಕೊಂಡ್ರಿ? ಮುಂದೆ ಜಿಲ್ಲಾ ಪಂಚಾಯತಿಗೆ ತಾವು ಬಂದರೆ ಮಾವರ ಆಶೀರ್ವಾದ, ತಂದೆ ತಾಯಿಯವರ ಆಶೀರ್ ಕೃಪೆಯಿಂದ ತಾವು ಜಿಲ್ಲಾ ಪಂಚಾಯತಿಗೆ ಬಂದರೆ, ಆದರೆ ಜಿಲ್ಲಾ ಪಂಚಾಯತಿಗೆ ಬಂದರೆ ಅಂತ ನಾನು ಹೇಳ್ತಾ ಇದ್ದೇನೆ. ಇವತ್ತು ನಾ ಭೇಟಿ ಕೊಟ್ಟಿದ್ದು ಅದೇ ಅದೇ ವಿಷಯದ ಮೇರೆಗೆ. ಇಲ್ಲಿ ಬಂದಿರತಕ್ಕಂಥ ಒಂದು ಗ್ರೌಂಡ್ ವರ್ಕ್ನಲ್ಲಿ ಬಂದಿರತಕ್ಕಂಥ ಹೆಸರಿನಿಂದ ನಾನು ನಿಮ್ಮ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದೇನೆ. ಈಗೇನು ನಾವು ಓಡಾಡ್ತಾ ಇದ್ದೀವಿ, ನಾವೇನು ಕ್ಯಾಮ್ರಾ ಇಟ್ಕೊಂಡು ಕಾರ್ನಲ್ಲಿ ಹೋಗ್ತಾ ಇದ್ದೀವಿ, ಏನು ಕ್ಯಾಮ್ರಾನು ಕೂಡ ಅಳಗಾಡ್ತಾ ಇದೆ. ಈ ರೋಡಿನ ಸಮಸ್ಯೆ ಈ ರೀತಿ ಇದೆ.
ಇದು ಇರಲಿ ಸ್ವಲ್ಪ.
ನಾವೇನೀಗ ಕಾರ್ನಲ್ಲಿ ಬಂದ್ವಿ, ಈ ರೋಡ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಜನಸಾಮಾನ್ಯರು ನಮ್ಮ ಮುಂದುಗಡೆ ಬಂದು ನಮ್ಮ ಮುಂದುಗಡೆ ಹೇಳಿರ್ತಕ್ಕಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ನಾನು ನಿಮ್ಮ ಕಡೆ ಬರ್ತಾ ಇದ್ದೇನೆ. ನಂತರ ನಿಮ್ಮ ಬಗ್ಗೆ ಮಾತು ಅರ್ಥ ಅರ್ಧ ಆಗಿರ್ತಕ್ಕಂಥ ವಿಷಯದ ಬಗ್ಗೆ ನಾನು ಕ್ಲಾರಿಫೈ ತೊಗೊತೇನೆ.
ಎಸ್
ಜನಸಾಮಾನ್ಯರಿಗೆ ಏನಂತ ಇದ್ದಾರೆ ಅಂದರೆ, ನಿತಿನ್ ಕುಮಾರ್ ಅವರಿಗೆ ಗ್ರಾಮ ಪಂಚಾಯತಿ ಸಾಕು, ಅವ್ರನ್ನ ರಾಜಕೀಯ ರೂಪದಲ್ಲಿ ನಾವು ಜಿಲ್ಲಾ ಪಂಚಾಯತಿಗೆ ಕಳಿಸ್ತೀವಿ. ಜಿಲ್ಲಾ ಪಂಚಾಯತಿಗೆ ಕಳಿಸಿದ್ರೆ ಇನ್ನಷ್ಟು ದಿನಗಳ ಕಾಲ ನಾವು ಅನ್ಕೊಂಡಿರ್ತಕ್ಕಂಥ ಅಭಿವೃದ್ಧಿವನ್ನೇ ಮಾಡೋದ್ರಲ್ಲಿ ಅವರಿಂದ ಅವರಿಂದ ನಾವು ನೋಡ್ತೀವಿ ಅನ್ನುವಂಥ ವಿಷಯಗಳನ್ನು ಕೂಡ ಪ್ರಸ್ತಾವನೆ ಆಗ್ತಾ ಇದೆ. ಇದರ ಬಗ್ಗೆ ತಮ್ಮ ಒಂದು ಉತ್ತರ ಸರ್.
ಸರ್, ಮುಂದಿನ ರಾಜಕಾರಣದ ಬಗ್ಗೆ ನಾನು ಏನೂ ಕನಸು ಕಂಡಿಲ್ಲ, ನನಗೆ ಆಸಕ್ತಿನೂ ಇಲ್ಲ ಸರ್.
ಹ್ಞೂ ಹ್ಞೂ
ತಾಲೂಕ್ ಪಂಚಾಯತಿಗೆ ಹೋಗಬೇಕು, ಜಿಲ್ಲಾ ಪಂಚಾಯತಿಗೆ ಹೋಗಬೇಕು ಅಂತ ಏನೂ ಆಸಕ್ತಿ ಇಲ್ಲ.
ಹ್ಞೂ
ಇಷ್ಟಕ್ಕೆ ರಾಜಕಾರಣ ಸಾಕು ಅಂತ ನನ್ನ ಅನಿಸಿಕೆ ಸರ್.
ಅಲ್ಲ, ನೀವು ಸಾಕಂತ ಹೇಳ್ತಾ ಇದ್ರಿ. ಲಾಸ್ಟ್ ಟೈಮ್ ಕೂಡ ತಾವು ಸದಸ್ಯರಾಗಬೇಕಾದ್ರೆ ಜನಸಾಮಾನ್ಯರು ನಿಮ್ಮನ್ನ ಬಿಡ್ಲಿಲ್ಲ.
ಹಾಂ ಸರ್.
ಬರಲೇಬೇಕಂತೇಳಿ ಹತ್ತಕ್ಕಿಡಿದು ಈ ಊರಿನ ಋಣ ತೀರಿಸ್ಬೇಕಂತೇಳಿ ನಿಮಗೆ ಒಂದು ವಿಷಯನ ತಿಳಿಸಿದಾಗ ತಾವು ಕೂಡ ಅದಕ್ಕೆ ಒಪ್ಕೊಂಡ್ರಿ. ಮಾವರ ಕಡೆಯಿಂದ ಆಯಿತು, ಅಜ್ಜರ ಕಡೆಯಿಂದ ಆಯ್ತು, ಮನೇಲಿದ್ದ
ಇಲ್ಲ ಇಲ್ಲ ಸರ್, ಮನೆಯವ್ರ ಕಡೆಯಿಂದ ಯಾರ ಕಡೆಯಿಂದನೂ ಒತ್ತಡ ಇಲ್ಲ ಸರ್.
ಒತ್ತಡ ಬರ್ಲಿಲ್ಲ ನಿಮಗೆ.
ಇಲ್ಲ ಇಲ್ಲ
ಅಲ್ಲ, ಪರ್ಮಿಷನ್ ತಗೊಂಡು ತಾವು ರಾಜಕಾರಣಕ್ಕೆ ಬಂದ್ರಿ.
ಅವರು ನಮ್ಮ ಮನ್ಯಾಗ ಅಜ್ಜವರು ಅಮ್ಮವರು ಏನಂದ್ರು ಸರ, ನೀವು ಬಲಾರಿ ಅವ್ರು ಬಲಾರಿ, ಅವ್ರು ಹ್ಞೂ ಅಂದ್ರೆ ನಿಲ್ಲಿಸ್ರಿ, ಯಾರು ಬೇಡ.
ಹ್ಮ್ ಇಲ್ಲಾಂದ್ರೆ ಇಲ್ಲ ಅನ್ನುವಂಥ ವಿಷಯಗಳನ್ನು ಪ್ರಸ್ತಾವನೆ ಆಯಿತು, ತಾವು ರಾಜಕಾರಣಕ್ಕೆ ಬಂದ್ರಿ.
ಹೌದು
ಅದೇ ರೀತಿ ನಿಮಗೆ ಟಿ ಪಿ ಅಥವಾ ಜಡ್ ಪಿ ಕ್ಷೇತ್ರಕ್ಕೆ ಬಂದರೆ ಈಗ ಬೇಡ ಅಂತ ಅಂತ ಇದ್ದೀರಿ, ಆದರೆ ಸಮಯ ಸಂದರ್ಭ ಆ ಮತದಾರರ ಮಾತಿಗೆ ಮೀರದಂತೆ ಹೋಗ್ಲಿಕ್ಕೆ ಅಂಕೆ ಆಗೋದಿಲ್ಲ.
ಹೌದು ಸರ್.
ಅವಾಗ ಯಾವ ರೀತಿ ನಿರ್ಣಯ ತಗೊಂತೀರಿ ಗಾಣಿಗರ್ ಸಾಹೇಬ್ರೆ?
ಸರ, ಈಗ ನಾನು ಒಂದು ಮನುಷ್ಯ ಅದೇನೆ ಅಂದ್ರೆ ನನ್ನ ಊರನ್ನ ನಾ ಬಿಟ್ಟು ಕೊಡಕ್ಕೆ ಬರೋದಿಲ್ಲ ಸರ್, ಯಾವುದೇ ಪರಿಸ್ಥಿತಿ ಒಳಗೂ ಬಿಟ್ಟು ಕೊಡಕ್ಕೆ ಬರೋದಿಲ್ಲ.
ಬರೋದಿಲ್ಲ ಬರೋದಿಲ್ಲ. ಹ್ಮ್
ಆದರೆ ಹೆಂಗಿರ್ತೈತ್ರಿ ಸರ್ ಅಂತಂದ್ರೆ, ಉದ್ದೇಶ ಒಳ್ಳೇದು ಇಟ್ಕೊಂಡು ಅವರು ಮುಂದುವರೀರಿ ಅಂತಂದ್ರೆ ಅವಾಗ ಅಬ್ಜಲ್ ನಾನು ಏನು ಮಾಡ್ಬೇಕು, ನಮ್ಮ ತಂದೆ ತಾಯಿ ತಂದೆ ಅಂತೂ ಇಲ್ರಿ, ತಾಯಿಯವ್ರನ್ನ ಕೇಳ್ಬೇಕು, ಅಜ್ಜವ್ರನ್ನ ಕೇಳ್ಬೇಕು, ಅವ್ರು ಹೆಂಗೆ ಅಂತಾರೆ ಗೊತ್ತ ಸರ್.
ಹ್ಮ್ ಎಸ್
ಆದ್ರೆ ಪರ್ಸ್ನಲಿ ನನಗೆ ಮಾತ್ರ ಇನ್ನೊಂದು ಸಲನೂ ಗ್ರಾಮ ಪಂಚಾಯತಿಗೆ ನಿಲ್ಲು ಇದು ಇಲ್ಲ ಸರ್, ಸಾಕು. ಏನು ನನಗೆ ನನ್ನ ಮೇಲೆ ಆಸೆ ಇಟ್ಟು ಏನು ಆರಿಸಿ ತೊಗೊಂಬಂದಿದ್ರಲ್ಲ ಸರ್, ಅವ್ರಿಗೆ ನಾನು ಒಂದು ಸೆವೆಂಟಿ ಪರ್ಸೆಂಟರ ಅವ್ರು ಅಂದ್ಕೊಂಡಿದ್ದನ್ನು ಕೊಟ್ಟೇನೆ ಅನ್ನೋ ಒಂದು ಖುಷಿ ಆಯ್ತು ಸರ್.
ಹ್ಮ್ ಹ್ಮ್ ಆಗಿದ್ದಾರೆ. ಎಸ್, ಓಕೆ, ಸರಿ. ನಾ ಹಿಂದೆ ಬರ್ತಾ ಇದ್ದೇನೆ, ಮತ್ತೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದೀವಿ ನಾವು, ಕ್ಷೇತ್ರದ ಬಗ್ಗೆ ಹೇಳಿ ಸರ್, ಯಾವ್ಯಾವ ಅಭಿವೃದ್ಧಿಯನ್ನು ತಾವು ಉಪಾಧ್ಯಕ್ಷರವಾದಾಗಿಂದ ಮಾಡಿ ತರೋದ್ರಲ್ಲಿ ಯಶಸ್ಸನ್ನು ಕಂಡ್ರಿ?
ಹ್ಞೂ ಸರ್. ಹ್ಞೂ ಸರ್.
ಕೋನರೆಡ್ಡಿ ಅವರಿಂದ ಏನು ಅಪೇಕ್ಷೆ ಪಟ್ಟಿದ್ರಿ, ಆ ಅಪೇಕ್ಷೆದಂತೆ ಪೂರಕದಾಯಕವಾಗಿ ಆಗಿದ್ದವ ಸರ್?
ಹ್ಞೂ ಸರ್. ಸರ್, ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಒಂದು ಒಳಚರಂಡಿ ಸರ್, ಸಂಪೂರ್ಣವಾದ ಒಳಚರಂಡಿ ಸರ್.
ಹ್ಞೂ ಹ್ಞೂ
ಆಮೇಲೆ ಸಿ ಸಿ ರಸ್ತೆ ಸರ್.
ಹ್ಞೂ
ಇದ್ರ ಜೊತೆಗೆ ಸರ್ ಅಂಗನವಾಡಿ ಕಟ್ಟಡಗಳು ಶಿಥಿಲಾವಸ್ಥೆ ಒಳಗಿದ್ವು, ಅವನ್ನೂ ಕೂಡ ಈಗಾಗಲೇ ಸ್ಯಾಂಕ್ಷನ್ ಮಾಡಿಸಿವ್ರಿ, ನಿರ್ಮಾಣದ ಹಂತ ಚಾಲೂ ಮಾಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಇದನ್ನು ಬಿಟ್ಟರೆ ಸರ ಜನಸಾಮಾನ್ಯರು ಏನು ಗ್ರಾಮ ಪಂಚಾಯತಿಗೆ ಬಂದಾಗ ಅವ್ರಿಗೇನು ಒಂದು ಟ್ರೀಟ್ ಸಿಗ್ತಿತ್ತಲ್ಲ ಸರ್, ಆ ಚಿತ್ರಣನ ಬದಲಿ ಮಾಡ್ಯಾವ ಸರ್.
ಹ್ಞೂ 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 ಹ್ಞೂ
ಈಗ ಯಾವುದೋ ಒಬ್ಬ ಮನುಷ್ಯ ಬಂದ, ಈಗ ಪಿ ಡಿ ಓರು ಇವತ್ತಿರಲಿಲ್ಲ,
ಹ್ಞೂ ಹ್ಞೂ
ನಾಳೆ ಎಷ್ಟೊತ್ತಿಗೆ ಬರಬೇಕು ಅಂತ ಸಮಯ ಕೂಡ ಹೇಳಿ ಕಳಿಸ್ತಾರೆ.
ಹ್ಞೂ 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 ಅಡ್ವಾನ್ಸ್ ಟಿ ಪಿ.
ಅಥವಾ ನಾಳೆ ನಾಳೆ ಅವ್ರು ಬರೋದಿಲ್ಲ, ನೀವು ನಾಡಿದ್ದು ಇಷ್ಟೊತ್ತಿಗೆ ಬರಬೇಕಪ್ಪ, ಸುಮ್ಮನೆ ಅಡ್ಡಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರು ಬಂದು ಏನು ವಿಚಾರ ಕೊಡ್ತಾರಲ್ಲ ಸರ್, ಅದನ್ನು ಮೂವತ್ತು ದಿನದೊಳಗಾಗಿ ಎಸ್ ಆರ್ ನೋ, ಅದು ಏನೇ ಇರಲಿ ಸರ್.
ಹ್ಞೂ ಅದಕ್ಕೆ ಸಿಗಬೇಕು ಫೀಡ್ಬ್ಯಾಕ್.
ಹೌದು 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 ಸರ್, ಎಸ್ ಆರ್ ನೋ.
ಹ್ಞೂ
ಅದು ನಮ್ಮ ಸಿಬ್ಬಂದಿ ಫೋನ್ ಮಾಡಿ ಹೇಳ್ತಾರೆ ಸರ್ ಅವ್ರು, ನೀವು ಹಿಂಗೆ ಕೊಟ್ಟೋಗಿದ್ರಿ, ನಿಮ್ದು ಸರಿ ಐತಿ, ನೀವು ಬಂದು ತೊಗೊಂಡು ಹೋಗ್ರಿ, ಅಥವಾ ನಿಮ್ದು ಸರಿ ಇಲ್ಲ, ಇದು ಕಾನೂನು ಕ್ರಮದೊಳಗೆ ಆಗೋದಿಲ್ಲ ಇದನ್ನು ಕೊಡಕ್ಕೆ,
ಹ್ಞೂ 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 ಹ್ಞೂ
ಬೈ ಫೋನ್ ಹೇಳ್ತಾರೆ ಸರ್ ನಮ್ಗೆ.
ಹ್ಞೂ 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 ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ತಾವು ಬಂದಾಗಿಂದ ಆದಾಗಿಂದ ವಿಷಯಗಳನ್ನು ಎಸ್ ಹೇಗೆ ಹೇಗೆ ಇದೆಲ್ಲ ಮ್ಯಾನೇಜ್ಮೆಂಟನ್ನು ತಾವು ಸ್ಟಡಿ ಮಾಡಿದ್ರಿ ಸರ್?
ಹಾಂ ಸರ್.
ನೀವು ಯಾವ ರೀತಿ ರೂಪವನ್ನು ತಗೊಂಡು ಹೋದ್ರಿ ಇದನ್ನು? ಯಾಕಂದರೆ ಅಷ್ಟು ಸುಲಭವಾಗಿ ಸಿಬ್ಬಂದಿಯವರು ಯಾರ್ದು ಮಾತು ಕೇಳೋದಿಲ್ಲ. ಆದರೆ ಮೊದಲನೇದು, ನಾನು ಭಾಳಷ್ಟು ಪಂಚಾಯತಿಗೆ ಭಾಳಷ್ಟು ಆಫೀಸ್ಗಳಿಗೆ ನಾನು ವಿಸಿಟ್ ಕೊಟ್ಟಿದ್ದೇನೆ.
ಹಾಂ ಸರ್.
ಆಮೇಲೆ ಭಾಳಷ್ಟು ಚುನಾವಣೆ ಅನ್ನೋದಕ್ಕಿಂತ ಚುನಾವಣಾ ಆಫೀಸ್ಗಳಿಗೂ ನಾನು ವಿಸಿಟ್ ಕೊಟ್ಟಿದ್ದೇನೆ. ಪ್ರತಿನಿಧಿಯವ್ರನ್ನೂ ಕೂಡ ನಾನು ನೋಡಿದ್ದೇನೆ. ಆದರೆ ಕ್ಷೇತ್ರದಲ್ಲಿ ಅಷ್ಟು ಈಸಿಯಾಗಿ ಸಿಬ್ಬಂದಿಯವರು ಒಪ್ಕೊಳ್ಳೋದಿಲ್ಲ ಒಬ್ಬರ ಮಾತು. ಯಾಕಂದರೆ ಐದು ವರ್ಷ ನಿಮ್ಮದು, ನಮ್ಮದು ಅರವತ್ತು ಅರವತ್ತೈದು ವರ್ಷ ಅಂತ ಈ ಡಿಮ್ಯಾಂಡಿಂಗ್ ಮೇಲೆ ಇರ್ತಾರೆ ಅವರು. ಯಾವ ರೀತಿ ತಾವು ಮ್ಯಾನೇಜ್ಮೆಂಟ್ ಮಾಡಿದ್ರಿ, ಯಾವ ರೀತಿ ಹ್ಯಾಂಡಲಿಂಗ್ ಮಾಡಿದ್ರಿ, ಯಾವ ರೀತಿ ಇವರೆಲ್ಲನೂ ತಿಳಿ ತಿಳಿ ತಿಳುವಳಿಕೆಯನ್ನು ಬರುವಂಥ ರೂಪದಲ್ಲಿ ತಾವು ಸ್ಟಡಿ ಮಾಡಿದ್ರಿ ಸರ್?
ನಾನು ಮೂಲತಃ ಸರ ರಿಸೋರ್ಸ್ ಪರ್ಸನ್ ಸರ್.
ಹ್ಞೂ
ವಿವೇಕಾನಂದರು ಸುಮಾರು ಹದಿನೈದು ನೂರು ಕಾರ್ಯಕ್ರಮ ಮಾಡ್ಯಾನ ಸರ್.
ಹ್ಞೂ
ಇನ್ನೊಬ್ಬರು ಮಾತಾಡುವ ಮಾತಾಡ್ಬೇಕಾದ್ರೆ ಅವರು ಯಾವ ಇದ್ರೊಳಗೆ ದಿಸೆ ಒಳಗೆ ಹೊಕ್ಕಾರ ಅನ್ನೋದು ಸ್ವಲ್ಪ ನನಗೆ ಒಂದು ಎರಡು ಮೂರು ದಿನದಾಗ ಗೊತ್ತಾಕೈತೆ ಸರ್. ಒಂದೇ ದಿವ್ಸಕ್ಕೆ ಗೊತ್ತಾಗಲ್ಲ, ಎರಡು ಮೂರು ದಿವ್ಸಕ್ಕೆ ಗೊತ್ತಾಕೈತೆ ಈ ಮನುಷ್ಯ ಹೆಂಗಪ್ಪ.
ಹ್ಞೂ ಹ್ಞೂ ಎಸ್ ಎಸ್ ಎಸ್
ಸೊ ಅವ್ರಿಗೆ ನಾನು ಇವತ್ತು ಹೇಳ್ತೇನೆ ಸರ, ನಾನು ಸ್ಟಾರ್ಟಿಂಗಿಂದ ಹೇಳ್ತೀನಿ, ನಾವು ಐದು ವರ್ಷ ಇರೋರಪ್ಪ, ನೀವು ಅರವತ್ತು ವರ್ಷ ಇರೋರು, ನೀವು ಪಂಚಾಯತಿಗೆ ನಿಮ್ಮದಿದು ನಮ್ಮದಲ್ಲ. ಐದು ವರ್ಷ ನಮಗೆ ನಿಮ್ಮನ್ನ ಚಂದಾಗಿ ನೋಡ್ಕೊಂಡು ಹೋಗಕ್ಕೆ ನೇಮ್ಸ್ಯಾರ ನಮ್ಮನ್ನ, ನಾವು ಪರ್ಮನೆಂಟ್ ಅಲ್ಲ.
ಹ್ಞೂ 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 ಹ್ಞೂ
ದಯಮಾಡಿ ನಿಮ್ ನಿಮ್ದು ಏನಪ್ಪ ನಿಮ್ಮ ಸಮಸ್ಯೆಗಳಿದ್ರೆ ನನಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ವೈಯಕ್ತಿಕ ಸಮಸ್ಯೆಗಳಿದ್ರು ನನಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ, ನಾವು ಬಗೆಹರಿಸೋದ್ರೊಳಗೆ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಆದ್ರೆ ಆದರೂ ಊರಾನ ನಾಗರಿಕರು ಬಂದ್ರೆ ಅವ್ರನ್ನ ನಿಮ್ಮಂಗೆ ಕಾಣ್ರಿ.
ಹ್ಞೂ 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 ಹ್ಞೂ
ನಾನು ಅಧಿಕಾರ ಐತೆ ನನಗೆ, ನಾ ಸೆಕ್ರೆಟ್ರಿ, ನಾ ಕ್ಲರ್ಕು, ನಾನು ಪಿ ಡಿ ಒ, ಇವನ್ನೆಲ್ಲ ಸ್ವಲ್ಪ ಬದಿಗಿಡ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೂಡ ಸಮಾಧಾನದಿಂದ ಮಾತಾಡ್ರಿ. ಅಂದಾಗ ಸರ್ ಅದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಸ್ವಲ್ಪ ಏರ್ಪೇರ್ ಆತು ಸರ್. ಅದು ಅದು ಬರ್ಬರ್ತಾ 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 ನಾವು ಹೆಂಗಂದ್ರೆ ಸರ್, ನಮ್ಮ ಸಿಬ್ಬಂದಿ ಜೊತೆ ನಾನು ಸದಸ್ಯ, ನಾನು ಉಪಾಧ್ಯಕ್ಷ, ಅವ್ರ ಸಿಬ್ಬಂದಿ ಅನ್ನುವಂಗಿಲ್ಲ ಇಲ್ಲ ಸರ್.
ಹೋ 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 ಹ್ಞೂ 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 ಹ್ಞೂ
ಹೆಗಲ ಮ್ಯಾಗ ಕೈ ಹಾಕೊಂಡು ಅಡ್ಡಾಡ್ತೀವಿ ಸರ್. ಅಣ್ಣ ತಮ್ಮರು ಗೆಳೆಯರು, ಪಿ ಡಿ ಅವರು ನಾವಂತೂ ಗೆಳೆಯರು ಇದ್ದಂಗೆ ಇದೀವಿ sir, as a friend sir.
ಹ್ಞೂ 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 ಸರಿ sir. Yes, okay. ನಾನು
ಆಮೇಲೆ ಕೆಲಸ ಮಾಡಕ್ಕೆ ಸರ್ ನಮ್ಗೆ ಸಮಯ ಇಲ್ಲ.
ಹ್ಞೂ ಹ್ಞೂ
ಹತ್ತು ಗಂಟೆಗೆ ಮಾಡಬೇಕು, ಐದು ಗಂಟೆಗೆ ಮಾಡಬೇಕು ಇಲ್ಲ ಸರ್, ರಾತ್ರಿ ಆದರೂ ಮಾಡ್ತೀವಿ ಸರ್.
ಇಲ್ಲ, ನಾನು ಸಮಯದ ವಿಚಾರ ಮಾಡುತ್ತಾ ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ತಾವು ಕೂಡ ಪಂಚಾಯತಿ ಕೆಲಸದ ನಿಮಿತ್ತದಿಂದ ಹೊರಗಡೆ ಕೂಡ ಹೋಗುವರಿದ್ದೀರಿ. ಆ ಕಾರಣಕ್ಕಾಗಿ ನಾನು ಸಮಯವನ್ನು ನೋಡುತ್ತಾ ಈ ಸಂದರ್ಶನ ಕ್ಲೋಸ್ ಮಾಡ್ತಾ ಇದ್ದೇನೆ. ಮತ್ತೆ ಮರಳಿ ನಾನು ಜಡ್ ಪಿ ಕಡೆ ಬರ್ತಾ ಇದ್ದೇನೆ. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಮರಳಿ ಗರ್ವಾಪಸಿ ಗ್ರಾಮ ಪಂಚಾಯತಿ ವಿಷಯಗಳ ಬಗ್ಗೆ ಬರ್ತಾ ಇದ್ದಾರೆ. ಜನಸಾಮಾನ್ಯರು ಸ್ಥಳೀಯಿಂದಲೇ ಮಾತಾಡ್ತಾ ಇದ್ದಾರೆ. ಸಮರ್ಥ ನಾಯಕತ್ವ ಹೊಂದಿರತಕ್ಕಂಥವ್ರಕ್ಕಿಂತ ಕೆಲಸ ಮಾಡುವವರಿಗೆ ನಾವು ಅವಕಾಶ ಕೊಡ್ತೀವಿ. ನಮ್ಮ ಬಗ್ಗೆ ಯಾರು ಕಾಳಜಿ ವಹಿಸುತ್ತಾರೆ, ನಮ್ಮ ಬಗ್ಗೆ ಯಾರು ಚಿಂತನೆ ವಹಿಸುತ್ತಾರೆ, ನಮ್ಮ ಬಗ್ಗೆ ಯಾರು ಕಳಕಳಿ ಇಟ್ಕೊಂಡಿರ್ತಾರೆ ಅವರಿಗೆ ನಮ್ಮ ಮುಂದಿನ ಈ ಭಾಗದ ಜಿಲ್ಲಾ ಪಂಚಾಯತಿಗೆ ನಾವು ಬಯಸುತ್ತೀವಿ ಅನ್ನುವಂಥ ವಿಷಯಗಳನ್ನು ಪ್ರಸ್ತಾವನೆ ಆಗ್ತಾ ಇದ್ದಾವೆ. ಇದರಲ್ಲಿ ನನ್ನ ಮೊದಲನೇ ಪ್ರಶ್ನೆ, ಜನಸಾಮಾನ್ಯರು ನಿಮ್ಮ ಕಡೆ ಮುಖ ಮಾಡ್ತಾ ಇದ್ದಾರೆ.
ಆಗಲಕ್ಕೆ ನಾನು ಹೇಳಿದ ಹಾಗೆ ನಾನು ಮತ್ತೆ ರಿಪೀಟ್ ಕೇಳ್ತಾ ಇದ್ದೇನೆ. ಈ ಭಾಗದಲ್ಲಿ ತಾವು ಸ್ಪರ್ಧೆ ಮಾಡುವುದೇ ಆದರೆ ಗ್ರಾಮ ಪಂಚಾಯತಿಗೆ ಯಾವ ರೂಪದಲ್ಲಿ ತಾವು ಬಂದರೆ ಆ ರೂಪದಲ್ಲಿ ತಾವು ಸ್ಪರ್ಧೆ ಮಾಡುವುದೇ ಆದರೆ ಗ್ರಾಮ ಪಂಚಾಯತಿಯಲ್ಲಿ ಪಕ್ಷಾತೀತವಾಗಿ ತಾವು ಸ್ಪರ್ಧೆ ಮಾಡ್ತೀರಿ. ಆದರೆ ಈ ಮೇಲ್ದರ್ಜೆ ಚುನಾವಣೆ ಜಿಲ್ಲಾ ಪಂಚಾಯತಿ ಆಯಿತು, ತಾಲೂಕು ಪಂಚಾಯತಿ ಆಯಿತು, ಇದಕ್ಕೆ ಬರುವುದು ಪಕ್ಷ ಬರುತ್ತೆ. ತಮ್ಮನ್ನು ತಾವು ಯಾವ ರೂಪದಲ್ಲಿ ಗುರುತಿಸ್ಕೋಬಹುದು? ಮೂಲತಃ ಭಾರತೀಯ ಜನತಾ ಪಕ್ಷ ಅಂತ ಹೇಳಿದ್ರಿ, ಆದರೆ ಈಗ ಮುಂದಿನ ನಡೆ
ಭಾರತೀಯ ಜನತಾ ಪಕ್ಷ, ಭಾರತೀಯ ಜನತಾ ಭಾರತೀಯ ಜನತಾ ಪಕ್ಷನ ಸರ್.
ಭಾರತೀಯ ಜನತಾ ಪಕ್ಷದಿಂದ ಗುರುತಿಸ್ಕೊಳ್ಳೋದು,
ಒಂದು ವೇಳೆ ಮುಂದುವರಿಯೋದಾದ್ರೆ ಭಾರತೀಯ ಜನತಾ ಪಕ್ಷ.
ಮುಂದುವರಿಯೋದಾದರೆ ಭಾರತೀಯ ಜನತಾ ಪಕ್ಷದಿಂದ. ಸರಿ, ಓಕೆ. ನಿಮ್ಮ ಪ್ರಕಾರದಿಂದ ಒಂದು ವೇಳೆ ಜಿಲ್ಲಾ ಪಂಚಾಯತಿಗೆ ಅವಕಾಶ ಸಿಕ್ಕಿದೆ, ಯಾವ ರೀತಿ ಅಭಿವೃದ್ಧಿಯನ್ನು ಪಾತ್ರ ವಹಿಸ್ಬೇಕಂತ ಅನ್ಕೊಂಡ್ರಿ? ಕನ್ಸು, ಡ್ರೀಮ್.
ಸರ್, ನಂದು ಒಂದು ಒಂದೇ ವಿಚಾರ ನಂದು, ಎಲ್ಲರೂ ಸ್ವಾವಲಂಬಿಗಳಾಗ್ಬೇಕು.
ಹ್ಮ್
ಆ ನಿಟ್ಟಿನೊಳಗೆ ಏನು ಬದಲಾವಣೆ ಮಾಡ್ಬೇಕಂದ್ರೆ ಒಂದು ಶೈಕ್ಷಣಿಕ ಬದಲಾವಣೆ ಆಗ್ಬೇಕು ಸರ್.
ಹ್ಮ್
ಆಮೇಲೆ ಈಗ ಯುವಕರು ಏನಾಗ್ಯಾರ ಸರ್, ಅವರ ಜವಾಬ್ದಾರಿಗಳನ್ನ ಅರಿಯೋದ್ರಲ್ಲಿ ಒಂದು ಸ್ವಲ್ಪ ಎಡವಾಕತ್ತಾರ ಸರ್.
ಹ್ಮ್ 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 ಹ್ಮ್
ನನ್ನ ಜವಾಬ್ದಾರಿ ಏನು, ನಾನು ಇನ್ನೊಂದು ಇನ್ನು ಹತ್ತು ವರ್ಷ ಬಿಟ್ರೆ ನನ್ನ ನಾನು ಕುಟುಂಬಕ್ಕೆ ನಾನು ಏನು ಮಾಡಬೇಕು
ಹ್ಮ್
ಅದನ್ನು ಮರೆಯಾಕತ್ತಾರ ಸರ್.
ಹ್ಮ್ ಹ್ಮ್ ಹ್ಮ್
ಆ ನಿಟ್ಟಿನೊಳಗೆ ಏನಾದರೂ ಹೊಸ ಕೆಲಸ ಮಾಡ್ಬೇಕಂತ
ಹ್ಮ್ ಹ್ಮ್
ಶೈಕ್ಷಣಿಕವಾಗಿ ಶಿಕ್ಷಣ ವಂಚಿತರ ಈಗ ಹೆಂಗಾಗೈತೆ ಅಂದ್ರೆ ಸರ್, ಈ ಶೈಕ್ಷಣಿಕ ಪದ್ಧತಿ ಹೆಂಗಾಗ್ಬಿಟ್ಟೈತ್ರಿ, ಒಂಬತ್ತನೇ ಮಟ್ಟ ಫೇಲ್ ಮಾಡುವಂಗಿಲ್ಲ.
ಹ್ಮ್ ಹ್ಮ್ ಹೌದು,
ಅವ ಬರೀಲಿ ಬರೀದ ಇರಲಿ, ಓದ್ಲಿ ಓದ್ದಾಗ ಇರಲಿ, ಒಂಬತ್ತನೇತವರೆಗೂ ಫೇಲ್ ಮಾಡುವಂಗಿಲ್ಲ.
ಮಾಡಂಗಿಲ್ಲ, ಮುಂದೆ ಕಳಿಸ್ಬಿಡೋದು.
ಸೊ ಒಂಬತ್ತು ಆದ್ಮೇಲೆ ಏನಕ್ಕೈತೆ ಸರ್, ಕಷ್ಟಪಟ್ಟು S S L C pass ಆಕಾರ ಮನ್ಯಾಗ ಏನು ಅಂತಾರ, S S L C pass ಆಗಿದೆ ಪಿ ಯು ಸಿ ಮಟ್ಟ ಒಟ್ಟು ಓದಿ ಬಿಡು ಅಂತ.
ಹ್ಮ್
ಅಲ್ಲೇ ಸಂಪೂರ್ಣವಾಗಿ ಶೈಕ್ಷಣಿಕವಾಗಿಯೂ ಬದಲಾವಣೆ ಆಗಂಗಿಲ್ಲ ರೀ ಯುವಕರು. ಅಂದ್ರೆ ಎಲ್ಲರೂ ಅಲ್ಲ sir, maximum sixty percent sir.
ಹ್ಮ್ ಹ್ಮ್
ಇತ್ತಾಗ ಅವ್ರಿಗೆ ನಮ್ಮದು ಮೂಲ ಉದ್ಯೋಗ ಏನು ಸರ, ನಮ್ಮ ರೈತರು ನಾವು, ಇದನ್ನು ಮಾಡಕ್ಕೆ ಬರೋದಿಲ್ಲ ಸರ್.
ಹ್ಮ್ ಹೌದು, ಬರೋದಿಲ್ಲ,
ಮುಂಗಾರು ಬೆಳೆ ಯಾವ ಅಂತ ಇವತ್ತಿನ ಯುವಕರನ್ನ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ ಸರ್. ಹಿಂಗಾರಿ ಬೆಳೆ ಯಾವ ಅಂದ್ರೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ ಗೊತ್ತಿಲ್ಲ
ಎಡಿ ಎದಕ್ಕೆ ಹೊಡಿತಾರ, ಶೇಂಗಾಕ್ಕೆ ಹೊಡಿತಾರೋ, ಮೆಣಸಿನ ಗಿಡಕ್ಕೆ ಹೊಡಿತಾರೋ, ಏನು ಹತ್ತಿಗೆ ಹೊಡಿತಾರೋ, ಅದೂ ಸಹಿತ ನಾಲೆಜ್ ಇಲ್ಲ ಸರ್.
ಗೊತ್ತಿಲ್ಲ.
ಇತ್ತಾಗ ಇದು ಶಿಕ್ಷಣನೂ ವಂಚಿತ ಆತು, ಮತ್ತು ಇದು ಉದ್ಯೋಗನೂ ವಂಚಿತ ಆತು ಅಂದ್ರೆ ಸರ್, ಮುಂದಿನ ಇಪ್ಪತ್ತು ವರ್ಷಕ್ಕೆ ನಮ್ಮ ನಮ್ಮ ಕ್ಷೇತ್ರ ಎಷ್ಟು ಮಾರಕ ಆಗ್ಬಾರ್ದು ಸರ್ ಜಗತ್ತಿಗೆ.
ಹ್ಮ್ ಎಸ್ ಎಸ್ ಎಸ್
ಅದನ್ನ ಬದಲಾವಣೆ ಈ ವಿವೇಕಾನಂದ ಹೇಳಿದ್ದು ಅದ ಸರ್.
ಹ್ಮ್ ಹ್ಮ್
ನಾವು ಯಾರನ್ನ ತಿದ್ದಬೇಕಂದ್ರೆ ಯುವಕರನ್ನ ತಿದ್ದಬೇಕಷ್ಟೇ ಸರ್, ಮಕ್ಕಳು ಮತ್ತು ಯುವಕರು ಆ ದೃಷ್ಟಿಯೊಳಗೆ ಕೆಲಸ ಮಾಡ್ಬೇಕಂತ.
ಹ್ಮ್ ಹ್ಮ್ ಈಗಿನ ಜನ್ರೇಷನ್ ಅವ್ರಿಗೆ ತಿದ್ದಿದ್ರೆ ಮುಂದಿನ ಜನ್ರೇಷನ್ಗೆ ಅನುಕೂಲ ಆಗುತ್ತೆ.
ಹಾಂ sir,
Yes, okay, thank you. ಕೊನೆ ಪ್ರಶ್ನೆ ಪಂಚಾಯತಿ ಕಡೆ ಬರ್ತಾ ಇದ್ದೀನಿ ಸರ್ ನಾನು.
ಹಾಂ ಸರ್,
ಪಂಚಾಯತಿ ಮೂಲ ಇವ ನಿಧಿಯನ್ನು ನಿಧಿ ಒಂದು ಅಂತೇಳಿ ಬರುವಂಥ ತೆರಿಗೆ ವಸೂಲಿ ಮತ್ತು ಆ ತೆರಿಗೆ ವಸೂಲಿಯಿಂದ ಆಗಬೇಕಾಗಿರ್ತಕ್ಕಂಥ ಅಭಿವೃದ್ಧಿಗೆ ಮತ್ತು ಇಲ್ಲಿ ತೆರಿಗೆ ವಸೂಲಿ ಡಿಮ್ಯಾಂಡ್ ಇದ್ದಿರ್ತಕ್ಕಂಥದ್ದು ಎಷ್ಟು, ಆ ಡಿಮ್ಯಾಂಡಿಗೆ ನಿಮ್ಮ ಪ್ರಯತ್ನ ಏನಿದೆ, ಇದು ಮೊದಲನೇ ಪ್ರಶ್ನೆ.
ಹಾಂ
ಮತ್ತು ಅತಿ ಹೆಚ್ಚಾಗಿ ಬೇಡಿಕೆ ಬರೋದು ಗ್ರಾಮದಲ್ಲಿ ಆಶ್ರಯ ಮನೆಗಳು, ಪ್ಲಾಟಿನ ವ್ಯವಸ್ಥೆ, ಇದರ ಬಗ್ಗೆ ಎಷ್ಟು ಬೇಡಿಕೆಗಳನ್ನು ಬಂದಿದ್ದಾವೆ, ಅದರಲ್ಲಿ ತಾವು ಯಾವ ರೀತಿ ಕೆಲಸ ಮಾಡಿರಿ?
ಸರ್. ಆಶ್ರಯ ಮನೆಗೆ ಹೋಗ್ಬಿಡ್ತೇನೆ ಸರ್.
ಹ್ಮ್
ಸ್ಟಾರ್ಟಿಂಗ್ ಆಶ್ರಯ ಮನೆಗೆ ಇಲ್ಲಿವರೆಗೂ ಸುಮಾರು ನಮ್ಮಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಸರ್ ಐದುನೂರ ಎಂಬತ್ತು ಫಲಾನುಭವಿಗಳು ಆಗಬೇಕಾಗ್ಯಾರ ಸರ್, ವೇಟಿಂಗ್ ಲಿಸ್ಟ್ನಾಗ ಐತೆ ಸರ್.
ಹ್ಮ್ ಹ್ಮ್
ಸರ್ಕಾರದ ರೂಲ್ಸ್ ಏನು ಬರ್ತೈತಿ ಆ ರೂಲ್ಸ್ ಪ್ರಕಾರ ನಾವು ಕೊಟ್ಕೊಂತ ಬಂದೇವು ಸರ್.
ಹ್ಮ್
ಈ ನಿಟ್ಟಿನೊಳಗೆ ಏನು ಮಾಡಿದೀವಿ ಸರ್ ಅಂದ್ರೆ ವಸತಿ ಸಚಿವರನ್ನ ಹಿಡ್ಕೊಂಡು ಒಂದು ಐವತ್ತು ಮನೆಗೆ ಹೆಚ್ಚಿಗೆನೂ ತೊಗೊಂಡು ಬಂತು.
ಹ್ಮ್ ಹ್ಮ್ ಹ್ಮ್
ಎಂಥವ್ರಿಗೆ ಮಾಡೇವ್ರಿ ಅಂದ್ರೆ ಸರ, ಖುದ್ದು ಸದಸ್ಯರು ಒಂದು ನಾಲ್ಕೈದು ಜನ, ಒಬ್ಬರ ಅಲ್ಲ ಸರ್, ನಾಲ್ಕೈದು ಜನ ಖುದ್ದು ಸದಸ್ಯರು ಭೇಟಿ ಕೊಟ್ಟು ಅವ್ರಿಗೆ ಹಿಂದೆ ಆಗೈತೋ ಇಲ್ಲೋ ಅಂತ ನೋಡಿಕೊಂಡು ಅವ್ರ ಪರಿಸ್ಥಿತಿ ಹೆಂಗೈತಿ ನೋಡ್ಕೊಂಡು ಸ್ಯಾಂಕ್ಷನ್ ಮಾಡೀವಿ ಸರ್.
ಹ್ಮ್ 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 ಅಂದ್ರೆ ಸರ್ವೆ ನಡೆಸಿ.
ನಾವಾಗ ಖುದ್ದು ಖುದ್ದು ಹೋಗಿ ಸರ್.
ಎಸ್ ಎಸ್ ಎಸ್
ಈಗ ನಮ್ಗೆ ವಾರ್ಡ್ನೊಳಗೆ ಅದಾರ ಇವ್ರಿಗೆ ಮಾಡಬೇಕು,
ಇಲ್ಲ,
ಯಾರಿಗೆ ತೀರಾ ಅವಶ್ಯ ಐತಿ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಇದು ಆಶ್ರಯ ಮನೆ ಇದಾತ್ ಸರ್. ಆಮೇಲೆ ಇನ್ನೂ ಬೇಡಿಕೆಗಳು ಭಾಳ ಅದಾವೆ ಸರ್. ನಮಗೆ ಕೊಡ್ರಿ ನಮಗೆ ಕೊಡ್ರಿ ಅಂತಾರೆ. ಆಲ್ರೆಡಿ ಮನೆ ಇರ್ತದೆ ಸರ್, ಹಿಂದೊಂದು ಹಾಕ್ಕೊಂತೀವಿ ಕೊಡ್ರಿ ಅಂತಾರೆ ಸರ್.
ಹ್ಮ್
ಅವ್ರಿಗೆ ನಾವೇನು ತಿಳಿಸಿ ಹೇಳ್ತೇವೆ ರೀ ಅಂದ್ರೆ ಸರ್, ಅಂದ್ರೆ ನೋಡ್ರಿಪ್ಪ ಯಾರಿಗೆ ಬೇಕಲ್ಲ ಅವ್ರಿಗೆ ಎಲ್ಲರಿಗೂ ಮುಗಿಲಿ, ಆಮೇಲೆ ನಿಮ್ಮ ಪಾಳೆ ಬರ್ತೈತಿ, ನೀವು ಹಾಕೋರಿ, ನಿಮ್ಗೆ ಕೊಡ್ತೀವಿ.
ನಿಮ್ ನಿಮಗೆ ಕೊಡ್ತೀವಿ. ಹ್ಮ್
ಈಗ ತೀರಾ ಅವಶ್ಯ ಇದ್ದವ್ರಿಗೆ ಕೊಡು ಬೈತಾರೆ ಸರ್, ಅದು ಅನಿವಾರ್ಯ, ಏನು ಮಾಡೋಕ್ಕಾಗಂಗಿಲ್ಲ ಸರ್.
ಅದು ಸಹಜ ಸರ್, ಅದು. ಎಸ್ ಇದು
ಈಗ ನಮಗೆ ನಮಗೆ ಓಟ್ ಹಾಕ್ಯಾರ ಅಂತೇಳಿ ಅವ್ರಿಗೆ ಕೊಟ್ಬಿಟ್ರೆ, ಆದ್ರೆ ನಿಜವಾಗಿ ಯಾರಿಗೆ ಸಿಗ್ಬೇಕಾಗಿತ್ತು ಅವ ಶಾಪ.
ಹೌದು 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 ಹೌದು.
ಇದು ಆಶ್ರಯ ಮನೆಗೆ ಸಂಬಂಧಪಟ್ಟ.
ಎಸ್ ಇದು ತೆರಿಗೆ ವಸೂಲಿ.
ಇನ್ನು ತೆರಿಗೆ ವಸೂಲಿ ಸರ ಹೆಚ್ಚು ಕಡಿಮೆ ನಮ್ಮದು ನನ್ನ ನಲವಡಿ ಗ್ರಾಮ ಪಂಚಾಯತಿ ತಾಲೂಕಿನೊಳಗೆ ಮೂರನೇ ಸ್ಥಾನಕ್ಕೆ ಐತೆ ಸರ್ ವಸೂಲಾತಿ ಒಳಗೆ.
ಹ್ಮ್
ಸೊ ವಸೂಲಾತಿಗೆ ಸಂಬಂಧಪಟ್ಟಂಗೆ ನಾವು ಏನು ಮಾಡ್ತೀವಿ ರೀ ಸರ್ ಅಂದ್ರೆ, ನಮ್ಮ ಸಿಬ್ಬಂದಿಗಳು ಹೋಗಿ ಬರ್ತಾರೆ ಸರ, ಯಾರ್ದು ಭಾಳ ತೀರಾ ಬ್ಯಾಲೆನ್ಸ್ ಭಾಳ ಇರ್ತೈತಲ್ಲ ಸರ್, ಅವ್ರಿಗೆ ನಾವು ಹೋಗಿ ತಿಳುವಳಿಕೆ ಹೇಳ್ತೇವೆ ಸರ್.
ಹ್ಮ್ ಹ್ಮ್ ಹ್ಮ್
ನೋಡ ನೀವು ಲೈಟ್ ಹೋಗೈತೆ ಅಂತ ಲೈಟ್ ಹಾಕಸಂತೀರಿ, ನಾವು ಎಲ್ಲಿಂದ ಹಾಕ್ಸೋನು, ನೀವು ಟ್ಯಾಕ್ಸ್ ಕೊಟ್ರೆ ನಮ್ಗೆ ಹಾಕ್ಸಲ್ಲ.
ಹೌದು.
ಹಿಂಗೆ ರಿಕ್ವೆಸ್ಟ್ ಮಾಡಿ ತಿಳಿ ಹೇಳಿ, ಕೆಲವೊಬ್ಬರಿಗೆ ಬಡ ಜನರಿಗೆ ಆಗಂಗಿಲ್ಲ ಸರ್, ಅಂಥವ್ರು ಸಹಿತ ನೋಡ ಅವಂದೈತಿ ಏನು ಬರೀ ನಮ್ಗೆ ಗಂಟು ಬೀಳ್ತೀರಿ ಅಂತ ಅಂದ್ಗಿಂದಾರ ಅಂತೇಳಿ ನಾವು ಐದುನೂರು ಸಾವಿರನು ಅವ್ರಿಗೆ ಸೇರಿಸಿ ನೀನು ಇನ್ನೊಂಚೂರು ಸೇರಿಸಿ ಕಟ್ಟಪ್ಪ
ಹ್ಮ್ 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 ಹದಿನೈದು ನೂರು ಐತಿ, ನಾ ಸ ಐದುನೂರು ರೂಪಾಯಿ ಕೊಟ್ಟೇನಿ, ನೀವು ಒಂದು ಸ್ವಲ್ಪ ಕಟ್ಟಪ್ಪ.
ಕಟ್ಟಪ್ಪ ಹಿಂಗೂ ಮಾಡೇವು ಸರ್.
ಎಸ್ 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 ಗಾಣಿಗೇರ್ ಅವರೇ, is a great sir ನೀವು. ಯಾಕಂದರೆ ಈ ರೀತಿ ನಾನು ಭಾಳಷ್ಟು ಗ್ರಾಮ ಪಂಚಾಯತಿಯವ್ರ ಜೊತೆ ಕುಂತು ಸಂದರ್ಶನ ನಡೆಸಿ ಭೇಟಿ ಕೊಟ್ಟು ನಾ ಬಂದಿದ್ದೇನೆ.
ಹ್ಞೂ ಸರ್, ಹ್ಞೂ.
ಆದರೆ ಇಂಥ ಸದಸ್ಯರನ್ನ, ಇಂಥ ಉಪಾಧ್ಯಕ್ಷರನ್ನ ನೋಡೋದನ್ನ ಭಾಳ ಕಡಿಮೆ. ಕೊನೆಯದಾಗಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಎರಡನೇ ಬಾರಿಗೆ ಗ್ರಾಮ ಪಂಚಾಯತಿಗೆ ಬರಲಿ ಅಂತೇಳಿ ಕೆಲವೊಂದಿಷ್ಟು ಮತದಾರರು ಬಯಸ್ತಾ ಇದ್ದಾರೆ. ಕೆಲವೊಂದಿಷ್ಟು ಮತದಾರರು ಸಾಕು ಇವರು ಜಿಲ್ಲಾ ಪಂಚಾಯತಿ, ಸಾಕು ಇವರು ಗ್ರಾಮ ಪಂಚಾಯತಿಗೆ, ಇವ್ರನ್ನ ನಾವು ಜಿಲ್ಲಾ ಪಂಚಾಯತಿಗೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಬಯಸ್ತಾ ಇದ್ದಾರೆ. ಇವೆಲ್ಲ ಮತದಾರರಿಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಕೊನೆಯದಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದಾರೆ ಸರ್? ಆದರೆ ಜನಸಾಮಾನ್ಯರು ಅನ್ಕೊಂತಾ ಇದ್ದಾರೆ, ನಿತಿನ್ ಕುಮಾರ್ ನೀಲಪ್ಪ ಗಾಣಿಗೇರವರು ಮುಂದಿನ ಜಿಲ್ಲಾ ಪಂಚಾಯತಿ ನಮ್ಮ ಹೃದಯದ ಜಿಲ್ಲಾ ಪಂಚಾಯತಿ ಸದಸ್ಯರು ಅಂತ ಪ್ರಬಲವಾಗಿ ನಿಮ್ಮ ಮೇಲೆ ಅಭಿಮಾನ ಪ್ರೀತಿ ಇಟ್ಕೊಂಡಿದ್ದಾರೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಜನರ ವಿಶ್ವಾಸಕ್ಕೆ ಯಾವತ್ತೂ ನಾ ಚಿರಋಣಿ ಸರ್. ಅವ್ರ ಪ್ರೀತಿ ವಿಶ್ವಾಸ ಹಿಂಗೆ ಇರಲಿ ಅಂತ ನಾ ಬಯಸವ.
ರಾಜಕಾರಣ ಅಂತ ಬಂದಾಗ ಯಾರೇ ಎಷ್ಟೇ ಬಂದು ಒತ್ತಡ ಹಾಕಿದ್ರೂ ಕೂಡ ಇನ್ನೊಬ್ಬ ಸಮರ್ಥ ವ್ಯಕ್ತಿಯನ್ನು ಹುಡುಕ್ರಿ ಅನ್ನುವಂಥ ಮಾತನ್ನು ಹೇಳ್ದ ಹೊರತು ಆಯ್ತಪ್ಪ ನೀವು ಹೇಳ್ತೀರಿ ನಾನು ನಿಲ್ತೀನಿ ಅನ್ನುವಂಥ ಒಂದೇ ಒಂದೇ ಸರಕ್ಕೆ ನಾನು ಆ ಅಭಿಪ್ರಾಯಕ್ಕೆ ಬರಂಗಿಲ್ಲ.
ಹ್ಮ್ ಹ್ಮ್
ಈಗಾದ್ರೂ ಕೂಡ ಅಂತಾರೆ ಸರ್, ಏನಂತಂದ್ರೆ ಈಗ ಆಯ್ತು ಮುಗ್ಯಾಕೆ ಬಂತು, ನೆಕ್ಸ್ಟ್ ನೀವೇ ನಿಂತು ಬಿಡ್ರಿ, ಮೂರನೇ ವಾರ್ಡಿಗೆ ಮತ್ತೆ ಹೊಳ್ಳಿ ನೀವೇ ನಿಲ್ರಿ.
ಹ್ಮ್
ನಾನೊಬ್ಬ ದೊಡ್ಡ ಚಲುವಲ್ಲ ಊರಿಗೆ, ಭಾಳಷ್ಟು ಜನ ಅದಾರ, ಅವಕಾಶ ಕೊಡೋನು.
ಹ್ಮ್
ನಿಮ್ಮ ಈ ನಿಮಗೆ ಹೆಂಗೆ ಸಹಾಯ ಮಾಡ್ಕೊತಿದ್ದೇವಲ್ಲ, ನೆಕ್ಸ್ಟ್ ಯಾವ ಕಮಿಟಿ ಬಂದರೂ ಕೂಡ ಅವ್ರ ಜೊತೆ ನಾ ಇದು ಕೆಲಸ ಮಾಡುವಂಥ ವಿಚಾರ ನನಗೆ ಐತಿ ಅಂತ ವ್ಯಕ್ತಪಡಿಸ್ತೀನಿ ಸರ್.
ಹ್ಮ್
ಆದ್ರೆ ಈ ಕೊನೆ ವಿಚಾರ ಅಂತ ಬಂದಾಗ ಸರ್, ಈಗ ನಾ ಅದನ್ನೇ ಹೇಳ್ಕೊಂತ ಕುಂತ್ರ ಆಗೋದಿಲ್ಲ.
ಹ್ಮ್ ಹ್ಮ್
ಇಲ್ಲ ನೀವು ನಿಲ್ಲೇಬೇಕು ಅಂತ ಬಂದಾಗ ಅನಿವಾರ್ಯ ಸರ್, ನಾನು ಭಾರತೀಯ ಜನತಾ ಪಕ್ಷದ ವತಿಯಿಂದ ಟಿಕೆಟ್ ಕೇಳ್ತೀನಿ. ಟಿಕೆಟ್ ಸಿಕ್ಕರೆ ಮಾತ್ರ ಆತ್ಮಸಂತೋಷದಿಂದ ನಾನು ಮುಂದೆ ರಾಜಕಾರಣ ಮುಂದುವರಿಸ್ತೀನಿ. ಯಾವುದೇ ಟಿಕೆಟ್ ತೊಗೊಳಕ್ಕೆ ಯಾವುದೇ ಲಾಭಿ ಮಾಡಂಗಿಲ್ಲ ಸರ್. ಜನ ಕರ್ಕೊಂಡು ಹೋದೆ, ಸಮಥಿಂಗ್ ಕೊಟ್ಟೆ, ಇದೆಲ್ಲ ಏನೂ ಇಲ್ಲ ಸರ್.
ಅವಕಾಶ ಸಿಕ್ಕರೆ ಮಾಡ್ತೀರಿ.
ಸಿಕ್ ಸಿಕ್ಕರೆ
Thank you sir, ತುಂಬ ಧನ್ಯವಾದಗಳು. ಕೊನೆಯದಾದರೂ ಒಪ್ಕೊಂಡ್ರಲ್ಲ, <laughs> thank you Nitin Kumar Nillappa ಗಣ್ಗೇರವರೇ. ಇಷ್ಟೊತ್ತಿನವರೆಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ನಿಮ್ಮ ಸಮಯ, ನಿಮ್ಮ ಯೋಚನೆ, ನಿಮ್ಮ ಆಲೋಚನೆ, ನಿಮ್ಮ ವಿಶ್ವಾಸ, ಮತ್ತೊಮ್ಮೆ ಭಾರತ್ ಟೈಮ್ಸ್ ಮೀಡಿಯಾ ಟೀಮಿನ ಮುಖಾಂತರ ನಿಮಗೆ ಹ್ಯಾಟ್ಸ್ ಆಫ್. ಮತ್ತೊಮ್ಮೆ ನಿಮಗೆ ಕೃತಜ್ಞತೆ, ಮತ್ತೊಮ್ಮೆ ನಿಮ್ಮ ಅಭಿವೃದ್ಧಿಗೆ ಛಲ ಸಿಗಲಿ, ಮತ್ತೊಮ್ಮೆ ನಿಮ್ಮ ಅಭಿವೃದ್ಧಿಗೆ ಬೆಂಬಲ ಸಿಗಲಿ ಹೇಳುತ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದೇನೆ. ಆದಷ್ಟು ಬೇಗ ಗ್ರಾಮ ಪಂಚಾಯತಿ ಸಾಕು, ತಾಲೂಕು ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿಗೆ ಬರಲಿ ಅಂತ ಹೇಳ್ತಾ ಸಂದರ್ಶನ ಮುಗಿಸ್ತಾ ಇದ್ದೇನೆ. ನಮಸ್ತೆ, ಜೈ Hind sir, thank you.
thank you sir, thank you.